Hi, how you doing?
Good.
What's your name?
Ratnamurthy.
You jumping out of the plane, right?
Yes, yes.
Are you nervous?
No.
No. Guys, do you believe her?
Yeah, she's
Why you doing this?
Interest.
Okay.
Adventure interest.
You ready?
Ready.
Welcome to Skydive Monterey Bay. Big smile all the time. All right, give me 5. See you then.
ಎಲ್ರಿಗೂ ನಮಸ್ಕಾರ. ನಾನು ಸುಮನ್ ನಗರ್ಕರ್, ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ? ನನ್ನ ಅಪ್ಪ ಅಮ್ಮ ಯಾರು ಅಂತ ನಿಮಗೆಲ್ಲ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಇವತ್ತು ಇಬ್ಬರು ಇಲ್ಲಿ ಕೂರಿಸ್ಕೊಂಡಿದ್ದೀನಿ. ನನ್ನ ತಂದೆ ರಾಮಚಂದ್ರಮೂರ್ತಿ, ಅಮ್ಮ ರತ್ನಾಮೂರ್ತಿ. ನಮ್ಮ ತಂದೆ ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾಯಿದ್ರು. ಆ್ಯಂಡ್ ನಮ್ಮದು ಯೂಶ್ವಲ್ ಒಂಥರ ಮಿಡ್ಲ್ ಕ್ಲಾಸ್ ಕುಟುಂಬ. ಸೊ ಅಮ್ಮ ಒಳ್ಳೆ ಸೂಪರ್ ಕುಕ್ಕು, ಚೆನ್ನಾಗಿ ಅಡುಗೆ ಮಾಡೋರು. ನಮ್ಮ ಅಮ್ಮನ ಫೇವ್ರೇಟ್ ಅಂದರೆ ನನಗೆ ಮೆಂತ್ಯ ದೋಸೆ ಆ್ಯಂಡ್ ಅವರೆಕಾಳು ರೊಟ್ಟಿ, ಆಮೇಲೆ ಮನೇಲೇ ಚೆನ್ನಾಗಿ ಬೆಣ್ಣೆ ಕಡಿತಾರೆ, ಅದೆಲ್ಲ ಥರ favourite. And daddy of course office ಕೆಲಸ ಇದು ಬ್ಯುಸಿ ಇರ್ತಿದ್ರು. ಬಟ್ ನಮ್ಮ ಮನೇಲಿ ಯಾವಾಗಲೂ ಈ ಸಿನಿಮಾಗಳನ್ನ ನೋಡೋ ಹುಚ್ಚು, ತುಂಬ ಸಿನಿಮಾಗಳು ನೋಡ್ತಿದ್ವಿ. ಬಟ್ ನಮ್ಮ ಅಪ್ಪ ಅಮ್ಮ ಏನು ಮಾಡ್ತಿದ್ರು ಗೊತ್ತಾ, ಹಿಂದಿ ಸಿನಿಮಾಗೆ ಹೋಗ್ಬೇಕಾದ್ರೆ ನನ್ನ ನಮ್ಮ ಅಣ್ಣನ ಮನೇಲಿ ಬಿಟ್ಟು ಹೋಗೋರು. ಅದೇನೋ ಹಿಂದಿ ಸಿನಿಮಾಗೆ ಅಯ್ಯೋ ಮಕ್ಕಳನ್ನ ಯಾಕೆ ಕರ್ಕೊಂಡು ಹೋಗ್ಬೇಕು ಅಂತ ನಮ್ಮ ಅಜ್ಜಿ ಮನೇಲಿ ಬಿಟ್ಬಿಟ್ಟು ಹೊಟ್ಟೋಗೋರು. ಇವರಿಬ್ರು ಹಿಂದಿ ಸಿನಿಮಾ ನೋಡ್ಕೊಂಬರೋರು. ಬಟ್ ಕನ್ನಡ ಸಿನಿಮಾಗಳು, ಅದರಲ್ಲೂ ಅಣ್ಣವ್ರ ಸಿನಿಮಾನ ಖಂಡಿತ ತಪ್ಪಿಸ್ತಿರ್ಲಿಲ್ಲ ನಾವು ನಾಲ್ಕು ಜನನು. ಆಫ್ಕೋರ್ಸ್ ನಮ್ಮ ಅಣ್ಣ US ಅಲ್ಲಿದ್ದಾನೆ, ನಾನು US ಅಲ್ಲಿದ್ದೀನಿ, ನಿಮಗೆಲ್ಲ ಗೊತ್ತಿರೋ ಹಾಗೆ. ಅಪ್ಪ ಅಮ್ಮ ಇಲ್ಲೇ ಬೆಂಗಳೂರಲ್ಲೇ ಇದ್ದಾರೆ. ಇತ್ತೀಚೆಗೆ ಅದೇ ಅಮೇರಿಕಾಗೆ ಬಂದಾಗ ನಮ್ಮಮ್ಮ ಸ್ಕೈ ಡೈವಿಂಗ್ ಮಾಡಿದ್ರು. ಎಲ್ಲ ಎಷ್ಟೋ ಜನ ಕೇಳ್ತಾರೆ, ಈ ಫಸ್ಟ್ ಆಫ್ ಆಲ್ ನಮ್ಮ ಅಮ್ಮಂಗೆ ಈ ಅಡ್ವೆಂಚರಸ್ ಸ್ಪೋರ್ಟ್ಸ್ ಎಲ್ಲ ತುಂಬ ಇಷ್ಟ ಮುಂಚೆಯಿಂದ. ಅಫ್ಕೋರ್ಸ್ ಇಂಡಿಯಾಲ ಆ ಥರದವ್ರು ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಬಟ್ ಫಸ್ಟ್ ಟೈಮ್ USಗೆ ಬಂದಾಗ ಆವಾಗ ಅಲ್ಲಿ ನಾನು ಮತ್ತು ನನ್ನ ಹಸ್ಬೆಂಡ್ ಗುರು ಇಬ್ಬರು ಫಸ್ಟ್ ಹಾಫ್ ಮ್ಯಾರಥಾನ್ ಮಾಡಿದ್ವಿ. ಅಂದರೆ 13 ಕಿಲೋಮೀಟ್ರು ರನ್ ಮಾಡೋದು. ಆ ಟೈಮಲ್ಲಿ ನಮ್ಮಮ್ಮ ಕೇಳಿದ್ರು, ನಾನು ಮಾಡ್ಬೋದಾ ಅಂತ.
21 ಕಿಲೋಮೀಟರ್.
ಅದೇ 21 ಕಿಲೋಮೀಟ್ರ್, 13 ಮೈಲಿ 21 ಕಿಲೋಮೀಟ್ರು. ಸೊ ನಾನು ಮಾಡ್ಬೋದಾ ಅಂದರು. ನಾವು ನಮ್ಮ ಅಮ್ಮಂಗೆ ಒಂದು ಚಾಲೆಂಜ್ ಕೊಟ್ವಿ, ನೋಡಮ್ಮ ಅಲ್ಲೊಂದು ಮನೆ ಹತ್ರ ಲೇಕ್ ಇತ್ತು, ಸೊ ಅದನ್ನ ಅದು 2 ಮೈಲಿ ಲೂಪ್ ಅದು. ಸೊ 6 ಸಲ ನೀನು ಇದನ್ನು ಮಾಡಿದ್ರೆ, 6 ಲೂಪ್ ಮಾಡಿದ್ರೆ ನಿನ್ನ ಸೈನ್ ಅಪ್ ಮಾಡ್ತೀವಿ ಅಂದ್ವಿ. ಅವ್ರು ಮಾಡಿದ್ರು, ಚಾಲೆಂಜ್ ಆಗಿ ತೊಗೊಂಡ್ರು, 6 ಸಲ ಮಾಡಿದ್ರು, which is 12 mile ಆಯಿತು. ಸೊ ತಕ್ಷಣ ನಾವು ಅಮ್ಮನ್ನು ಸೈನ್ ಅಪ್ ಮಾಡಿದ್ವಿ. ಅಮೇರಿಕಾದಲ್ಲಿ ಅಲ್ಲಿಯವ್ರ ಜೊತೆ ಕಂಪೀಟ್ ಮಾಡಿ ಫಸ್ಟ್ ಹಾಫ್ ಮ್ಯಾರಥಾನು ಅವ್ರ ಏಜ್ ಕ್ಯಾಟಗರಿನಲ್ಲಿ ಅವರು ಸೆಕೆಂಡ್ ಬಂದರು. ಸೊ ಅವರು ಫಸ್ಟ್ ಹಾಫ್ ಮ್ಯಾರಥಾನ್ ಅಂದರೆ 21 ಕಿಲೋಮೀಟರ್ ವಾಕ್ ಎಷ್ಟನೇ ವಯಸ್ಸಿನಲ್ಲಿ ಮಾಡಿದ್ರು ಗೊತ್ತಾ? 62 ವರ್ಷ ಆಗಿತ್ತು. ಆಗ ಅವ್ರ ಏಜ್ ಕ್ಯಾಟಗರಿನಲ್ಲಿ ಅಲ್ಲಿಯವ್ರ ಜೊತೆ ಕಾಂಪೀಟ್ ಮಾಡಿ ಸೆಕೆಂಡ್ ಪ್ರೈಸ್ ಬಂದಿತ್ತು ಅವ್ರಿಗೆ. ಸೊ ನಮಗೆಲ್ಲ ಫುಲ್ಲು ಖುಷಿ ಆಯಿತು. ಆ್ಯಂಡ್ ನಮಗೆ ಹೆಂಗೆ ಈ ಥರ ವಾಕು ರೇಸ್ಗಳು ಮಾಡಬೇಕು, ರನ್ ಮಾಡಬೇಕು ಅಂತ ನನಗೆ ಗುರುಗೆ ಹುಚ್ಚು ಹತ್ಕೋತು, ನಮ್ಮ ಅಮ್ಮಂಗೂ ಹಾಗೆ ಹತ್ಕೊಳ್ತು. ಸೊ ಅವ್ರು ಅವಾಗಿಂದ ಎಲ್ಲ ರೇಸ್ಗೂ ನಾನು ಸೈನ್ ಅಪ್ ಮಾಡಬೇಕು, ಅವ್ರನ್ನ ಸೈನ್ ಅಪ್ ಮಾಡದೇ ಇದ್ರೆ ಅವ್ರಿಗೆ ಬೇಜಾರು, ನಮಗೂ ಕಷ್ಟ ಆಗ್ತಾ ಇತ್ತು, ನಾವು ಮಾಡೋಂಗಿಲ್ಲ ಹಾಗೆ. ಸೊ ಅಲ್ಲಿ ಸುಮಾರು ಮಾಡಿದ್ರು. ಆಮೇಲೆ ಬೆಂಗಳೂರಿಗೆ ಬಂದಮೇಲೂ ಅಷ್ಟೇ, ಇಲ್ಲಿ ಎಷ್ಟೋ ರೇಸ್ಗಳೆಲ್ಲ ಇವಾಗ ನಡೆಯುತ್ತಲ್ಲ, ಸೊ ಇಲ್ಲೂ ಸಾಕಷ್ಟು ಮಾಡಿ. ಈಗ ಎಷ್ಟೋ ಸಲ ಏನಾಯ್ತು, ನಮ್ಮ ಮನೇಲಿ ಸುಮಾರು ಟ್ರೋಫಿಗಳಿದೆ. ಅಂದರೆ ನಂದು ಕೆಲವೆಲ್ಲ ಇದೆ, ನಂದು 100 ಡೇಸ್ ಇದೇ ಇರ್ಬೋದು, ಬೇಕಾದಷ್ಟು ಟ್ರೋಫಿಗಳೆಲ್ಲ ಇದೆ. ಈಗ ಅದ್ರ ಜೊತೆ ಕಾಂಪಿಟಿಷನ್ ಏನಪ್ಪ ಅಂದರೆ ನಮ್ಮ ಅಮ್ಮನ ಟ್ರೋಫಿಗಳು, ಅವ್ರ ವಾಕ್ದು ಅದೆಲ್ಲ ಇದೆ. ಸೊ ಇಲ್ಲೂ ಅಷ್ಟೇ ಮಾಡಿದಾಗ ಅವ್ರು ಯಾವಾಗ ಕಂಪೀಟ್ ಮಾಡಿದ್ರು ಸುಮಾರು ಅವ್ರ ಏಜ್ ಕ್ಯಾಟಗರಿನಲ್ಲಿ ಅವರು ಫಸ್ಟು, ಆ ಥರ ಪೋಡಿಯಂ ಫಿನಿಷರ್ ಅಂತಾರಲ್ಲ ಹಾಗೆ ಫಸ್ಟ್ ಬಂದರು. ಸುಮಾರು ಒಂದು 25 ಹಾಫ್ ಕಿಲೋಮೀಟರ್ ಹಾಫ್ ಮ್ಯಾರಥಾನ್ ಮೇಲೆ ಮಾಡಿದ್ದಾರೆ. ಅದಲ್ಲದೆ ಫಸ್ಟ್ ಟೈಮ್ ಬಂದಾಗ ಅಂದರೆ ಅಮ್ಮಂಗೆ ಚಿಕ್ಕ ವಯಸ್ಸಿಂದ ಅಫ್ಕೋರ್ಸ್ ಇಂಡಿಯಾಲಿ ಅವಾಗೆಲ್ಲ, ಅಂದರೆ ನಾನು ಹೇಳ್ತಿರೋದು ಸುಮಾರು 55 ವರ್ಷದ ಕೆಳಗಿನ ಮಾತು. ಅವಾಗೆಲ್ಲ ಏನಂದರೆ ಅಡ್ವೆಂಚರ್ ಅಂದರೆ ಅವರು ಒಂದು ಜಾಯಿಂಟ್ ವೀಲಲ್ಲಿ ಕೂತ್ಕೊಂಡು ಎಲ್ಲ ಎಕ್ಸಿಬಿಷನ್ಗೆ ಹೋದ್ರೆ ಅಲ್ಲಿ ಕೂತ್ಕೊಳ್ಳೋದು, ಅದೇ ಅವ್ರ ಖುಷಿ. ಆ್ಯಂಡ್ ನಮ್ಮ ಅಪ್ಪಂಗೆ ಆ ಥರದ್ದೆಲ್ಲ ಇಷ್ಟ ಆಗ್ತಿರ್ಲಿಲ್ಲ. ಸೊ ಅವ್ರು ಕೆಳಗಿಂದ ನೋಡಿಕೊಂಡು ನಮಗೆಲ್ಲ ಏನೋ ಮಾಡಿ ಮಾಡ್ಕೊಂಬನ್ನಿ ಅನ್ನೋರು, ಅವ್ರು ನೋಡ್ತಾ ಇರೋರು. ನಮ್ಮ ಅಮ್ಮಂಗೆ ಅಂಥದ್ದೆಲ್ಲ ಮಾಡೋಕ್ಕಿಷ್ಟ. USಗೆ ಹೋದಾಗ ಫಸ್ಟ್ ಟೈಮು ಒಂದು ಥೀಮ್ ಪಾರ್ಕಿಗೆ ಹೋದ್ವಿ, ಸೊ ಮರೀನ್ ವರ್ಲ್ಡ್ ಅಂತ. ಅಲ್ಲಿ ಈ ಥರ ಎಲ್ಲ ಇದ್ರ ರೈಡ್ಸ್ ಎಲ್ಲ ಇರುತ್ತಲ್ಲ, ಗೊತ್ತಲ್ಲ, ಸ್ಕೇರಿ ರೈಡ್ಸ್, ಹಿಂಗೋ ಹಿಂಗೆ ಬರತ್ತೆ, ಹಂಗೆ ಬರತ್ತೆ, ಹಿಂಗೆ ಬರುತ್ತೆ ಅಂತೆಲ್ಲ. ಸೊ ಅಲ್ಲಿ ಫಸ್ಟ್ ಟೈಮ್ ಹೋದಾಗ 2001 ಅಮ್ಮ USಗೆ ಬಂದಾಗ ಅವ್ರಿಗೆ ಅದು ಮಾಡಬೇಕು ಅಂತ ಇಷ್ಟ ಆಯಿತು. ಸೊ ನಾನು, ನಮ್ಮ ಅಣ್ಣ, ನನ್ನ ಹಸ್ಬೆಂಡ್ ಗುರು, ಅಮ್ಮ, ನಾವೆಲ್ಲರೂ, ಡ್ಯಾಡಿ ಆಫ್ಕೋರ್ಸ್ ಕೆಳಗಡೆಯಿಂದ ನಮಗೆ ಎಂಕರೇಜ್ ಮಾಡ್ತಿದ್ರು. ಬಟ್ ನಾವು ಎಲ್ಲ ರೈಡ್ಸಲ್ಲೂ ಹೋದ್ವಿ. ಒಂದಂತೂ ವರ್ಟಿಕಲ್ ವೆಲಾಸಿಟಿ ಅಂತ, ಅದು ಹೆಂಗೆ ನಮ್ಮಮ್ಮ ಅಫ್ಕೋರ್ಸ್ ಕುಳ್ಳು, ಸೊ ಅದು ಹೈಟ್ ಇತ್ತು ಕೂರಕ್ಕೆ. ಸೊ ನನ್ನ ಹಸ್ಬೆಂಡ್ ಗುರು ಮತ್ತು ನಮ್ಮ ಅಣ್ಣ ಇಬ್ಬರು ಸೇರಿ ನಮ್ಮಮ್ಮನ ಅಲ್ಲಿ ಎತ್ತಿ ಕೂರಿಸಿದ್ರು. ಆ ರೈಡ್ ಅದು ನಮ್ಮಮ್ಮ ಸೀರೆ ಉಟ್ಕೊಂಡಿದ್ದು ಕಚ್ಚೆ ಥರ ಮಾಡಿಕೊಂಡು ಎಲ್ಲ ಮಾಡಿದ್ರು.
ಸೀರೆನೇ
ಆಗ ಆ ವರ್ಟಿಕಲ್ ವೆಲಾಸಿಟಿ ಹೇಗೆ ಅಂದರೆ ಹೀಗೆ ಹೋಗಿ ಹೀಗೆ ಬಂದು ಮತ್ತೆ ಹೀಗೆ ಹೋಗಿ ಆಮೇಲೆ ಫುಲ್ ಟ್ವಿಸ್ಟ್ ಆಗಿ ಕೆಳಗೆ ಬರುತ್ತೆ. ಈ ಥರದ್ದು ಎಲ್ಲ ಅಡ್ವೆಂಚರ್ ಸ್ಪೋರ್ಟ್ಸು ಬಂತು. ಅದು ಹೇಗೆ ಹೆಂಗಮ್ಮ ನಿಂಗೆ ಅದೆಲ್ಲ ಮಾಡಬೇಕು ಅಂತ ಅನ್ನಿಸ್ತು?
ಚಿಕ್ಕ ವಯಸ್ಸಿನಲ್ಲಿ ಏನೋ ಆಸೆ ನಮಗೆಲ್ಲ. ಅವಾಗ ಹೇಗಪ್ಪ ಅಂದರೆ ಎಲ್ಲ ನಮ್ಮೆಲ್ಲ ಆರ್ಥೋಡಾಕ್ಸ್ ಥರ ಹೆಣ್ಮಕ್ಳನ್ನ ಹೊರಗಡೆ ಬಿಡ್ತಿರ್ಲಿಲ್ಲ. ಹಾಗಾಗಿ ನಮಗೇನು ಮಾಡೋಕ್ಕೆ ಅವಕಾಶ ಆಗಿರಲಿಲ್ಲ. ಹಾಗಾಗಿ ಅವಕಾಶ ಸಿಕ್ತಲ್ಲ ಆವಾಗ ಮಾಡೋಣ ನನಗೆ ಅನ್ನಿಸ್ತು ನನಗೆ.
ಸೊ ಅಲ್ಲಿಂದ ಫುಲ್ಲು ಈ ಥರದ ಅಡ್ವೆಂಚರ್ ಸ್ಪೋರ್ಟ್ಸು. ಆಮೇಲೆ ಇನ್ನೇನೇನು ಮಾಡಿದ್ಯಾ ನೀನೇ ಹೇಳು. ಆ್ಯಕ್ಚುಲಿ ಬರೀ ನಾನೇ ಹೇಳ್ತಾ ಇದ್ದೀನಿ ನಿನ್ನ ಬಗ್ಗೆ, ನೀ ಹೇಳು ಏನೇನು ಮಾಡಿದ್ಯಾ.
ಇನ್ನು ಸ್ಕೂಲಲ್ಲಿ ಇದ್ದಾಗಲೂ ನಮ್ಗೆ ಸ್ಪೋರ್ಟ್ಸ್ ಆಸೆ ಇದ್ದರೂ ಬಿಡ್ತಾ ಇರಲಿಲ್ಲ ಯಾವುದಕ್ಕೂ. ಹಾಗಾಗಿ ನಾವು ಸ್ಕೂಲ್ ಬಿಟ್ಟು ಕೂಡಲೇ ಮನೆಗೆ ಬರಬೇಕಾಯ್ತು ಸೀದಾ. ನಾವೆಲ್ಲೂ ಆಟ ಗೀಟ ಅಂತ ಹೋಗೋದು ಅದೇನು ಮಾಡೋ ಹಾಗಿರಲಿಲ್ಲ. ಆಮೇಲೆ ಇಂಗ್ಲೀಷ್ ಮೀಡಿಯಮ್ ಓದಬೇಕು ಅನ್ನೋ ಆಸೆ ಇತ್ತು. ಕೋ ಎಜುಕೇಷನ್ ಅಂತ ಕನ್ನಡ ಮೀಡಿಯಮ್ಗೆ ಕಳಿಸಿದ್ದು. ಹಾಗಾಗಿ ಕಾಲೇಜ್ಗೆ ಹೋಗ್ಬೇಕು ಅಂತಿತ್ತು, ಅದು ಮಾಡೋಕ್ಕಾಗಲಿಲ್ಲ.
ಬಟ್ ಇನ್ನೊಂದು ಹೇಳಿದ್ಯಾ ನೀನು? ಈಗ ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿ. ಇವರಿಬ್ರು ಮದುವೆ ಇವ್ರು ಚಿಕ್ಕವರಿದ್ದಾಗಲೇ ಡಿಸೈಡ್ ಆಗ್ಬಿಟ್ಟಿತ್ತು, because ಅವರಿಬ್ರದ್ದು ರಿಲೇಟಿವ್ಸ್ ಅವರು. ಸೊ ಇವ್ರ ಅಕ್ಕ ಮತ್ತು ಇವ್ರ ಸೋದರ ಮಾವ ಮದುವೆ ಆಗಿದ್ರು. ಸೊ ಅವ್ರ ಮದುವೆ ಆದಾಗಲೇ ಇವ್ರಿಗೆ ಮದುವೆ ಮಾಡಬೇಕು, ಮುಂದೆ ರಾಮುಗೆ ರತ್ನಂಗೆ ಮದುವೆ ಮಾಡೋಣ ಡಿಸೈಡ್ ಮಾಡಿಬಿಟ್ಟಿದ್ರು. ಬಟ್ ಇನ್ನೂ ಚಿಕ್ಕ ಚಿಕ್ಕವರು, ಅಫ್ಕೋರ್ಸ್ ಲೀಗಲ್ ಏಜ್ಗೆ ಮದುವೆ ಆಗಿದ್ದು yeah ಅಷ್ಟೇ.
She was 7 years, I was 15 years.
ಬಟ್ ಮಜಾ ಏನು ಗೊತ್ತಾ, ಆ್ಯಂಡ್ ಒಂದೇ ಊರಲ್ಲಿದ್ರು ಶಿವಮೊಗ್ಗ ಅಲ್ಲಿ. ಅಲ್ಲೇನು ಮಾಡ್ತಿದ್ದಿ ಅವ್ರ ಮನೆಗೆ ಹೋದ್ರೆ?
ಸೀಬೆ ಮರ ಹತ್ತಿ ಮರ ಕಾಯಿ.
ಸೊ ಅವಾಗಲೂ ಒಂಥರ ನಡೀತಾ ಇತ್ತು.
ಮದುವೆ ಆದಾಗಲೇ ನಿಮ್ಗೆ
15 ವರ್ಷನ?
ಇಲ್ಲ ಇಲ್ಲ ಇಲ್ಲ,
ಇಲ್ಲ, ನನಗೆ ಮ್ಯಾರೇಜ್ ಆದಾಗ 26 ಆಗಿತ್ತು.
ಯಾ, ಲೀಗಲ್ ಏಜ್ ಅದನ್ನೇ ಹೇಳಿದ್ದು. ಅಮ್ಮಂಗೆ 21 ಮೇಲಾಗಿತ್ತು, ಅವ್ರಿಗೂ ಇದಾಗಿತ್ತು. ಸೊ ಆಗಿದ್ದು
ಇಲ್ಲ, she was 19.
ಅಂದರೆ ಅವಾಗೆಲ್ಲ ಸ್ವಲ್ಪ ಮರ ಎಲ್ಲ ಹತ್ತಾ ಇದ್ದೆ.
ಇಲ್ಲ.
ಇವ್ರ ಮನೆಗೆ ಹೋದಾಗ ಏನಕ್ಕಾರು ಹೇಳು ಬಾ ಏನೋ ಅಂತ ಹೇಳೋರು ನಮ್ಮ ಮನೇಲಿ. ಹೋದಾಗ ಮಿಡ್ಲ್ ಸ್ಕೂಲ್, ಹೈಸ್ಕೂಲು, ಮಿಡ್ಲ್ ಸ್ಕೂಲು ಓದ್ತಾ ಇದ್ದೆ. ಸೀಬೆ ಮರ ಹತ್ತಿ ಸೀಬೆಕಾಯಿ ಕಿತ್ತು ತಿಂತಾ ಇದ್ದೆ ನಾನು.
ನಮ್ಮನೇಲಿ ಕೈ ತುತ್ತು ಊಟ ಹಾಕೋರು, ಆ ಟೈಮಿಗೆ ಬಂದಿದ್ರು.
ಸೊ ಅವಾಗಿಂದ ಒಂಥರ ನಡೀತಿರೋದು. ಬಟ್ ಮಜಾ ಅಂದ್ರೆ ಕೆಲವು ಸಲ ಅಂತ ನಮ್ಮಮ್ಮ ಹೋದ್ರೆ ಇವ್ರು ರೂಮ್ಗೆ ಹೋಗಿ ಸೇರ್ಕೊಂಡ್ಬಿಡೋರಂತೆ, ಮಾತು ಆಡಿಸ್ತಿರ್ಲಿಲ್ಲ ಅಂತ, ಅದೆಲ್ಲ ಆ ಥರ. ಬಟ್ ಹಾಗೆ ಶುರುವಾಗಿದ್ದ ಸಂಬಂಧ. ಸೊ ಅವಾಗಿಂದ ಅಡ್ವೆಂಚರ್ ಮಾಡಬೇಕು ಅನ್ನೋದಿತ್ತು. ಸೊ ಆಮೇಲೆ US ಬಂದಾಗ ಅದಕ್ಕೆ ಅವಕಾಶ ಸಿಕ್ತು.
ಅದು ಹೇಗೆ ಅಂದರೆ ನಮ್ಮ ಬ್ರದರ್ ಇನ್ ಲಾಸ್, ನಮ್ಮ ಅಕ್ಕನ ಗಂಡ ಇದಲ್ಲ, ಅವ್ರ ಓನ್ ಸಿಸ್ಟರ್ಸ್ ಡಾಟರ್, ಅವ್ರ ಓನ್ ಸಿಸ್ಟರ್ಸ್ ಡಾಟರ್ ಅಷ್ಟೆ. ಅದರಿಂದ ಅವ್ರಿಗೆ ಮಾಡಬೇಕು ಅಂತ, ರಿಲೇಷನ್ ಬೆಳೆಸ್ಬೇಕು ಅಂತ.
ನಾವು ಶೃಂಗೇರಿನವರಲ್ಲಿ ಇದ್ವು, ಅಲ್ಲೂ ಅಷ್ಟೇ ಬೆಟ್ಟತಾವ್ರೆ ಹೂವು ಕೀಳಬೇಕು ಅಂದರೆ ಮರ ಹತ್ತಿ ಕಿತ್ತಾಡ್ತಿದ್ದೆ. ಅವೆಲ್ಲ ನನಗೆ ಆಸೆ ಇತ್ತು.
ಆ ಥರ ಇದ್ದಿದ್ದು. ಆ್ಯಂಡ್ ಅಫ್ಕೋರ್ಸ್ ನಾನು ಇಲ್ಲಿದ್ದಾಗ ಯಾವುದೇ ಸ್ಪೋರ್ಟ್ಸ್ ಇಲ್ಲ, ಅಡ್ವೆಂಚರ್ ಸ್ಪೋರ್ಟ್ಸು ಆ ಥರದ್ದು ಯೋಚನೆನೂ ಮಾಡಿರಲಿಲ್ಲ. ಬಟ್ ನನ್ಗೆ ಅಲ್ಲಿ ಹೋದ್ಮೇಲೆ ಇದೆಲ್ಲ ಮಾಡೋಕ್ಕೆ ಶುರುವಾದಾಗಿಂದ ತುಂಬ ಇಷ್ಟ ಆಗೋಕ್ಕೆ ಶುರುವಾಯಿತು. ಸೊ ಹೀಗೆ ಎಲ್ಲ ಈ ಥರ ರೈಡ್ಸ್ ಎಲ್ಲ ಆಯಿತು. ಆಮೇಲೆ ಇದು ರಾಫ್ಟಿಂಗ್ ಹೋಗಿದ್ದು, ವೈಟ್ ವಾಟರ್ ರಿವರ್ ರಾಫ್ಟಿಂಗ್ ಅಂತಾರಲ್ಲ, ರಿವರ್ ರಾಫ್ಟಿಂಗ್ ಎಲ್ಲ ಹೋಗಿದ್ವಿ.
13 ಮೈಲ್ಸ್ ರಾಫ್ಟಿಂಗ್ ಹೋಗಿದ್ವು.
ಯಾವಾಗದು ಏಜು?
ಜ್ಞಾಪಕ ಇಲ್ಲ, ಬಟ್ ಅಟ್ಲೀಸ್ಟ್
ಇಲ್ಲ, 2002 ಇನ್ನೂ
ಇಲ್ಲ ಇಲ್ಲ ಇಲ್ಲ, ಇನ್ನೂ ಲೇಟ್. ಆಮೇಲೆ ಒಂದು
ಆಮೇಲೆ
2005.
ಅಟ್ಲೀಸ್ಟ್ ಅರೌಂಡ್ 70, ಪ್ರಾಬಬ್ಲಿ ಅರೌಂಡ್ 70 ಆವಾಗ ಹೋಗಿದ್ವಿ.
ಸುಧೀರ್ ಅವರ ಅಲ್ಲೇ.
ಎಲ್ಲ ಫ್ರೆಂಡ್ಸ್ ಎಲ್ಲ ಜೊತೇಲಿ ಹೋಗಿದ್ವಿ, ನಮ್ಮಮ್ಮನೂ ಬಂದಿದ್ರು. ಆಗ ಅಲ್ಲಿ ಮಜಾ ಇತ್ತು. ನೀನೇ ಹೇಳು ನಿನ್ನ ಎಕ್ಸ್ಪೀರಿಯನ್ಸು ಹೇಗಿದೆ?
ಎರಡು ದೋಣಿಲಿ ಇವ್ರ ಫ್ರೆಂಡ್ಸ್ ಒಂದು ದೋಣಿ, ಇನ್ನೊಂದು ಫ್ರೆಂಡ್ಸಲ್ಲಿ ನಾವೊಂದಿಷ್ಟು ಜನ ಹೋಗಿದ್ವು. ನಾವು ಅವರೆಲ್ಲ ಎಷ್ಟೋ ಸರಿ ಇದು ಬಂದಾಗ
ಅದು ರ್ಯಾಪಿಡ್ಸ್ ಅಂತಿರುತ್ತೆ, ಅಂದರೆ ತುಂಬ ಫೋರ್ಸ್ ಇರೋ ಕಡೆ ಕೆಲವು ಸಲ ಟಾಪಲ್ ಆಗಿಬಿಡುತ್ತೆ ಬೋಟು. ಬಟ್ ನಮ್ಮ ಬೋಟಲ್ಲಿ ನಾನು, ಅಮ್ಮ, ಗುರು ಮತ್ತು ಇನ್ನಿಬ್ರು ಫ್ರೆಂಡ್ಸ್ ಇದ್ವಿ. ನಾವು ಟಾಪಲ್ ಆಗಲಿಲ್ಲ, ನಮ್ಮ ಬೋಟ್ ಎಲ್ಲೂ ಇದಾಗಲಿಲ್ಲ, ಸೇಫಾಗಿ ಬಂದ್ವಿ. ಎಲ್ಲ ರ್ಯಾಪಿಡ್ಸಲ್ಲೂ ಮ್ಯಾನೇಜ್ ಮಾಡ್ಕೊಂಡು ಬಂದ್ವಿ. ಬಟ್ ಆಮೇಲೆ ಅದಕ್ಕೆ ಏನು ಮಾಡಿದ್ರು?
ಅದಕ್ಕೆ ಏನು ಮಾಡಿದ್ರು, ಆ ದೋಣಿಯವರು ದೋಣಿಯವರು ಮಾತಾಡ್ಕೊಂಡು ನಮ್ಮ ದೋಣಿನ ಮುಗಿಸ್ಬಿಟ್ರು. ಆಮೇಲೆ ಕೆಳಗೆ ನಮ್ದು ನಾವು ಕೆಳಗೆ ಬಿದ್ದಿದ್ವಿ, ಮೇಲ್ಗಡೆ ದೋಣಿ. ಏನು ಭಯ ಏನಾಗಲಿಲ್ಲ ನನಗೆ. ನಂಗೆ ಏನಪ್ಪ ಅಂದರೆ ಎಲ್ಲ ಆಗೋಗಿದೆ, ಇನ್ನೇನಾದರೂ ಯೋಚನೆ ಇಲ್ಲ ನನಗೆ. ನಾ ಆ ಯೋಚನೆ ಇದ್ದಿದ್ದಾನೆ ಸ್ಕೈ ಡೈವಿಂಗ್ ಮಾಡಿದ್ದು ನಾನು. ಸರಿ, ಆಗ ಆಮೇಲೆ ದೋಣಿ ಸರಿಯಾಗಿದ್ದು ಮಾಡಿ ಆಮೇಲೆ ಮೇಲೆ ಎತ್ತಿ ಎಳೆದು ಹಾಕಿ ಎಲ್ಲ ಮಾಡಿದರು. ಅದು ಮಾಡಿದ್ದೀನಿ. ಏನೇನು ಅಡ್ವೆಂಚರ್ ಮಾಡಿಸ್ತಾರೋ ಮಕ್ಕಳು ನಾನು ಮಾಡೋಕ್ಕೆ ತಯಾರು ನಾನು ಅಷ್ಟೇ.
ಸೊ ಅದಾಯಿತು, ಪ್ಯಾರಾಸೈಲಿಂಗ್ ಆಯಿತು. ಬಟ್ ಯಾವಾಗಲೂ ಸ್ಕೈ ಡೈವಿಂಗ್ ಮಾಡಬೇಕು ಅನ್ನೋದು ನಮ್ಮಂಗೆ ತುಂಬ.
ಅದು ತುಂಬ ಚಿಕ್ಕ ವಯಸ್ಸಿಂದ ಆಸೆ ಇತ್ತು ನನಗೆ ಅದಕ್ಕೆ. ಹಾಗಾಗಿ ಈ ಸರಿ ಅಮೇರಿಕಾಗೆ ಹೋದಾಗ ಫಸ್ಟೇ ಹೋದ್ಕೊಳ್ಳೆ ನನ್ನ ಮಗನ ಕೈಲಿ ಹೇಳ್ಬಿಟ್ಟಿದ್ದೆ, ಈ ಸರಿ ಏನಾರು ಆಗಲಿ ಸ್ಕೈ ಡೈವಿಂಗ್ ಮಾಡಿಸ್ತಿದ್ರೆ ಮಾತ್ರ ನಾನು ವಾಪಸ್ ಹೋಗಲ್ಲ ಅಂತ.
ಅಯ್ಯೋ, ಅದಕ್ಕೆ ಮುಂಚೆ ಈಗ few years back, 3-4 years back ಯಾವಾಗಲೂ ಬಂದಾಗ ಅವ್ರು ಮಾಡೋಕ್ಕಾಗಲಿಲ್ಲ. ಅದಾದ್ಮೇಲೆ ನಾನು ಗುರು ಎಷ್ಟು ಸಲ ಮಾಡಬೇಕು ಅಂದ್ಕೊಂಡ್ರು, ಇನ್ನು ಇವ್ರು ಬೇಜಾರು ಮಾಡ್ಕೋತಾರಲ್ಲ, ಇನ್ನು ಆಮೇಲೆ ನನಗೆ ಬೈತಾನೆ ಇರ್ತಾರೆ ಅಂದ್ಬಿಟ್ಟು ನಾವು ಮಾಡೋಕ್ಕಾಗಿರ್ಲಿಲ್ಲ. ಸೊ ಫೈನಲಿ ಲಾಸ್ಟ್ ಟೈಮ್ ಬಂದಾಗ ಈಗ 2 ವರ್ಷದ ಕೆಳಗೆ ಮಾಡಿದ್ದು. ಅದು ಯಾಕೆ ಅಂದರೆ ತಾರಿಣಿ ವಿಷಯ ಹೇಳಿ.
ಅಲ್ಲ, ನನ್ನ ಮೊಮ್ಮಗಳು ಹೇಳ್ಕೊಂಡಿದ್ದವಳು, ಅಜ್ಜಿ ಜೊತೆನೇ ನಾನು ಮಾಡ್ಬೇಕು ಫಸ್ಟ್ ಟೈಮು. ಆಮೇಲೆ ಅವಳಿಗೆ 18 ವರ್ಷ ಆಗಬೇಕಲ್ಲ, ಕಾಯಬೇಕಾಗಿತ್ತು. ಹಾಗಾಗಿ ಅವಳಿಗೆ 18 ವರ್ಷನೂ ಆಯಿತು. ಆಮೇಲೆ ನನ್ನ ಜೊತೆ ನಾನು, ಇವಳು, ನನ್ನ ಮೊಮ್ಮಗಳು ಒಟ್ಟಿಗೆ ಮೂರು ಜನ ಮಾಡಿದ್ವು ಸ್ಕೈ ಡೈವಿಂಗ್.
ಅಮ್ಮ, ಮಗಳು, ಮೊಮ್ಮಗಳು.
ಚೆನ್ನಾಗಿತ್ತು ಮಾತ್ರ. ಅವಳಿಗೂ ಭಾರಿ ಖುಷಿಯಾಗ್ಬಿಟ್ಟು ಅವಳೇ ಬಂದ್ಬಿಡ್ತು ನನ್ನ ಮೊಮ್ಮಗಳಿಗೆ, ಅಜ್ಜಿ ಜೊತೆ ಎಲ್ಲ ಮಾಡಿದ್ನಲ್ಲ ಅಂತ. ಚೆನ್ನಾಗಿತ್ತು ಮಾತ್ರ.
ಸೊ ಸ್ಕೈ ಡೈವಿಂಗ್ ಮಾಡಬೇಕು ಅಂತ ತುಂಬ ಐತಲ್ಲ. ಆಮೇಲೆ ಲಾಸ್ಟ್ ಟೈಮ್ ಹೋದಾಗ ಮಾಂಟ್ರೆ ಬೇ ಅಂತ ಇದೆ ಅಲ್ಲಿ ಕ್ಯಾಲಿಫೋರ್ನಿಯಲ್ಲಿ, ಅಲ್ಲಿ ಮಾಡಿದ್ದು ನಾವು. ಪರ್ಫೆಕ್ಟ್ ಡೇ, ವೆದರ್ ಅಂತೂ ತುಂಬ ಚೆನ್ನಾಗಿತ್ತು. ಸೊ ನಾನು, ಅಮ್ಮ, ಆಮೇಲೆ ನನ್ನ ಅಣ್ಣನ ಮಗಳು ತಾರಿಣಿ ಆ್ಯಂಡ್ ಅಫ್ಕೋರ್ಸ್ ನಮ್ಮ ಅಪ್ಪನೂ ಬಂದಿದ್ರು. ಆ್ಯಸ್ ಯೂಶುವಲ್ ಅವ್ರು ಚೇರ್ ಮಾಡಲೇಬೇಕಲ್ವಾ, ನಾವೆಲ್ಲ ಹಾರ್ತಿದ್ರೆ ಅವ್ರು ನೋಡಬೇಕು, ಖುಷಿ ಪಡಬೇಕು, ಎಂಕರೇಜ್ ಮಾಡಬೇಕು. ಸೊ ನಮ್ಮ ಅಣ್ಣ, ನಮ್ಮ ಅಪ್ಪ ಮತ್ತು ನಮ್ಮ ಅಣ್ಣನ ಮಗ ತೇಜಸ್ ಅಂತ ಇವ್ರಿಷ್ಟು ಜನನೂ ಅಲ್ಲಿ ಕೆಳಗಡೆ ಕಾಯ್ತಾ ಇದ್ರು, ನೋಡ್ತಾ ಇದ್ರು, ನಮ್ಮದೆಲ್ಲ ಫುಲ್ಲು ನೋಡ್ತಾ ಇದ್ರು.
ಲ್ಯಾಂಡಿಂಗ್ ಆಗೋದು ನೋಡ್ತಾ ಇದ್ದೆ.
ಸೊ ನಾವು ಹೊರಟ್ವಿ. ಅವತ್ತು ನಿಂಗೆ ಏನು ಅನ್ನಿಸ್ತಮ್ಮ ಹೋದಾಗ?
ನನಗೆ ಭಾರಿ ಖುಷಿ ಆಯಿತು, ಹೇಳ್ಕೊಳಕ್ಕೆ ಆಗಲಿಲ್ಲ ಅಂತ.
ಅಲ್ಲ, ಸ್ಟಾರ್ಟಿಂಗಿಂದ ಹೇಳು, ಅಂದರೆ ಏನೇನು ಪ್ರಿಪೇರ್ ಮಾಡ್ಕೊಂಡು?
ಅವರು ಏನೇನು ಪ್ರಿಪೇರ್ ನಾನೇನು ಮಾಡ್ಕೊಳ್ಳಿಲ್ಲ, ಎಲ್ಲ ತೊಗೊಂಡ್ರು, ಹೇಗಿದೆ ಹೆಲ್ತ್ ಇದೆಲ್ಲ ತೊಗೊಳ್ತಾರೆ, ವೆಯ್ಟ್ ಎಷ್ಟಿದೆ, ಹೈಟ್ ಎಷ್ಟಿದೆ ಅದೆಲ್ಲ ಮಾಡಿದರು. ಅದಕ್ಕೆ ಇನ್ನು ಒಂದು ಇಂಚ್ ಕಮ್ಮಿ ಆಗಿದ್ದರೂ ನಾವು ಮಾಡೋಕ್ಕಾಗ್ತಾ ಇರಲಿಲ್ಲ.
ಮಾಡೋಕ್ಕಾಗ್ತಿರ್ಲಿಲ್ಲ. ಮಿನಿಮಮ್ ಹೈಟ್ ರಿಕ್ವೈರ್ಮೆಂಟ್ ಇದೆ.
ಓಕೆ, ಎಷ್ಟು
4'10 ಏನೋ ಇರಬೇಕದು, ನಾವು 4'10ಗಿಂತ ಇದ್ದಿದ್ದು ಜಾಸ್ತಿ ಅಂದರೆ
ಕರೆಕ್ಟಾಗಿದೆ. 4'10 ಇದ್ದಿದ್ರಿಂದ ಬಚಾವು, ಇಲ್ಲಾಂದ್ರೆ ಆಗ್ತಿರ್ಲಿಲ್ಲ. ಸೊ ವೆಯ್ಟ್ ಆ್ಯಂಡ್ ಹೈಟ್ ರಿಸ್ಟ್ರಿಕ್ಷನ್ ಇದೆ.
ಇಲ್ಲ ಒಂದು ಇಂಚ್ ಕಮ್ಮಿ ಅಂದರೆ
ಹೆಲ್ತ್ದು ಅವರೇನು ಅಂದರೆ ಕೇಳಲ್ಲ. ಸಿ, ಬೇಸಿಕಲಿ ಇದಕ್ಕೆ ಬೇಕಾಗಿರೋದು ಮನಸ್ಥೈರ್ಯ ಅಷ್ಟೇ. ನಾವು ಹಾರ್ಟಲ್ಲಿ ವೀಕ್ ಆಗಿಲ್ಲ ಅಂದರೆ ಖಂಡಿತ ಮಾಡ್ಬೋದು. ಸೊ ಅವ್ರು ಅದ್ರದ್ದು ಏನು ಚೆಕ್ ಮಾಡಲ್ಲ, ಅದೆಲ್ಲ ಏನು ಚೆಕ್ ಮಾಡಲ್ಲ,
BP, sugar ಇವೆಲ್ಲ?
ಅದೇ.
ಅದೇ ನಾವು ಅದೆಲ್ಲ ನಮ್ಮ ರಿಸ್ಕು, ಅದು ಸೈನ್ ಮಾಡಿಸ್ಕೊಂಡ್ಬಿಡ್ತಾರೆ, ನಾವು ಜವಾಬ್ದಾರಿ ಎಲ್ಲ ಏನೇ ಆದರೂ ಅಂತ.
ಅದೆಲ್ಲ ಏನೂ ಇಲ್ಲ. ಆ್ಯಂಡ್ ಯಾ, ವೇವರ್ ಸೈನ್ ಮಾಡ್ತೀವಿ. ಆ್ಯಂಡ್ ಮುಂಚೆನೇ ಒಂದು ಡಾಕ್ಟರ್ನ ಕೇಳು ಇದ್ವಿ, ಅವ್ರಿಗೆ ಧೈರ್ಯ ಇದ್ದರೆ ಮಾಡ್ಬೋದು ಅಂತ ಅಷ್ಟೇ. ಇದಕ್ಕೆ ಅಫ್ಕೋರ್ಸ್ ಹಾರ್ಟ್ ಕಂಡೀಷನ್ ಇದ್ದರೆ it may ಇದು, ಬಟ್ ಜನರಲಿ ಅದೆಲ್ಲ ತೊಂದರೆ ಬರೋಲ್ಲ.
ಅದೇನು ತೊಂದರೆ
ಬಟ್ ಹೈಟು ವೆಯ್ಟು ಎಲ್ಲ ರಿಸ್ಟ್ರಿಕ್ಷನ್ ಇರುತ್ತೆ.
ನಂಗೆ ಅವತ್ತು ಎಲ್ಲ ಡ್ರೆಸ್ ಅವ್ರು ಕೊಟ್ಟ ಡ್ರೆಸ್ ಹಾಕ್ಕೊಂಡೆಲ್ಲ ಹೋದ್ಕೊಳ್ಳಿ ಭಾರಿನೇ ಖುಷಿಯಾಗೋಯ್ತು.
ಅಲ್ಲ, ನನಗೆ ನಿಮ್ಗೆ ಆ ಟೈಮಲ್ಲಿ ನಿಮಗೆ ಹೆಲ್ತಲ್ಲಿ BP, sugar ಏನಾನ ಇದೆಯಾ?
ಈಗ ಆ ಥರದ್ದು ಹೇಳು.
ನನಗೆ BP ಗಿಪಿ ಏನಿಲ್ಲ, ಸ್ವಲ್ಪ ಶುಗರ್ ಇದೆ ಅಷ್ಟೇ, ಇನ್ನೇನಿಲ್ಲ.
ಡೈವ್ ಮಾಡುವಾಗ
ಆವಾಗೂ ಏನೂ ಅನ್ನಿಸ್ತಿಲ್ಲ ನನಗೆ.
ಅಲ್ಲ, ಅವಾಗಿತ್ತ ಶುಗರು?
ಶುಗರ್ ಇತ್ತು, ಏನು ಮಾಮೂಲಿ ನಾರ್ಮಲ್ ಮೇಂಟೈನ್ ಆಗಿದೆ, ಅದೇನು ತೊಂದರೆ ಇರಲಿಲ್ಲ.
ಅಲ್ಲ, ಅಂದರೆ ಮಾತ್ರೆ ತಗೋತಾರೆ, ಮೇಂಟೈನ್ ಆಗಿದೆ.
ಅಲ್ಲಿ ಹೋದ್ವು, ಅವನೇನೇನು ಕ್ವಶನ್ ಕೇಳಿದ್ನು ಅದಕ್ಕೆಲ್ಲ ಆನ್ಸರ್ ಮಾಡಿದ್ವು. ಗೊತ್ತಾಗದೆ ಇದ್ದಿದ್ದಕ್ಕೆ
ಸೊ ಅವ್ನು ಕೇಳ್ದ ನಿಂಗೆ ಯಾಕೆ ಮಾಡ್ತೀರಾ ಇದು, ಏನು ಅನ್ನಿಸ್ತಿದೆ ಎಲ್ಲ.
ನನಗೆ ಖುಷಿ ಅಂತಾರೆ, ಇದೆಲ್ಲ ಅಡ್ವೆಂಚರ್ ಮಾಡಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ನಂಗೆ ಗೊತ್ತಾಗದಿದ್ದಕ್ಕೆಲ್ಲ ಇವರು ಟ್ರಾನ್ಸ್ಲೇಷನ್ ಮಾಡೋರು.
ನನ್ನ ಅಣ್ಣನ ಮಗ ಅವ್ನು ಟ್ರಾನ್ಸ್ಲೇಟ್ ಮಾಡೋನು ಅವ್ನು, because ಅವನು ಅಲ್ಲಿ ಅಮೇರಿಕನ್ ಆ್ಯಕ್ಸೆಂಟಲ್ಲಿ ಕೇಳಿದಾಗ ಇಲ್ಲಿ ಇಂಗ್ಲೀಷ್ಗೂ ಅಲ್ಲಿಗೂ ವ್ಯತ್ಯಾಸ ಇರುತ್ತಲ್ಲ. ಸೊ ಕೆಲವು ಅವ್ರು ಕೇಳಿ ಅರ್ಥ ಆಗದಿದ್ದಾಗ
ಆಮೇಲೆ
Hi, how you doing?
Good.
What's your name?
Ratnamurthy.
You jumping out of the plane, right?
Yes yes.
Are you nervous?
No.
No. Guys, do you believe her? Why you doing this?
Interest, adventure interest.
Okay. You ready?
Ready.
Welcome to Skydive Monterey Bay.
ನೋಡಿ, ಏರೋಪ್ಲೇನಲ್ಲಿ ಕೂತ್ಕೊಂಡು ಎಲ್ಲ ನಾಲ್ಕು ಈ ಕಡೆ ನಾಲ್ಕು ಜನ, ಆ ಕಡೆ ನಾಲ್ಕು ಜನ ಅಂತ ಕೂರಿಸಿರ್ತಾರೆ. ಕೂರಿಸಿ ಒಬ್ಬರ ಹೊತ್ಕೊಂಡು ಎಳ್ಕೊಂಡೋಗಿ ಧುಮುಕೇ ಬಿಡ್ತಾನೆ ಅವನು, ಏನು ಗೊತ್ತೇ ಆಗಲ್ಲ ನಿಮ್ಗೆ.
ಅದು ಅಂದರೆ ಹೆಂಗೆ ಇರುತ್ತೆ ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ.
ಸೊ ನಮ್ಮ ಜೊತೆ ಪ್ರತಿಯೊಬ್ಬರ ಜೊತೆನೂ ಒಬ್ಬೊಬ್ರು ಇನ್ಸ್ಟ್ರಕ್ಟರ್ ಅಂತ ಇರ್ತಾರೆ. ಸೊ ಅವ್ರು ನಮ್ಮ ಜೊತೆನೇ ಇರ್ತಾರೆ. ಆ್ಯಂಡ್ ನಾವು ಆ ಏರ್ಪ್ಲೇನಲ್ಲಿ ಕೂತ ಮೇಲೆ ಅವ್ರು ನಮ್ಮ ಹಿಂದೆನೇ ಕೂತಿರ್ತಾರೆ. ಆವಾಗ ಎಲ್ಲ ಬೆಲ್ಟ್ಸ್ ಎಲ್ಲ ಟೈ ಮಾಡ್ಕೋತಾರೆ. ಸೊ ನಮ್ಗೆ ಅವರು ಚೆನ್ನಾಗಿ ಟೈಟಾಗಿ ಎಲ್ಲ ರ್ಯಾಪ್ ಮಾಡ್ಕೊಂಡಿರ್ತಾರೆ, ಎಲ್ಲ ಬೆಲ್ಟ್ಸ್ ಎಲ್ಲ ಸೇಫ್ಟಿ ಇದೆಲ್ಲ ಇರುತ್ತೆ. ಸೊ ಹಾಗೆ ಈ ಕಡೆ ಒಂದು ರೋ 4 ಜನ ಕೂತಿರ್ತೀವಿ, ಈ ಕಡೆ ಒಂದು 4 ಜನ ಕೂತಿರ್ತೀವಿ. ನಮ್ಮ ಹಿಂದೆ ನಮ್ಮ ಇನ್ಸ್ಟ್ರಕ್ಟರು. ಆ 15,000 ಅಡಿ ರೀಚ್ ಆದ ತಕ್ಷಣ ಅಷ್ಟರಲ್ಲಿ ಎಲ್ಲ ಟೈ ಮಾಡಿಕೊಂಡು ಟೈಟಾಗಿ ಎಲ್ಲ ಚೆಕ್ ಮಾಡ್ಕೊಂಡು ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ. ಆ್ಯಂಡ್ ಬೆಸ್ಟ್ ಅಂದರೆ ಇನ್ಸ್ಟ್ರಕ್ಟರ್ ಕೈಯಲ್ಲೇ ಒಂದು ಕ್ಯಾಮ್ರಾನೂ ಇರುತ್ತೆ, ಗೋಪ್ರೋ ಹಾಕ್ಕೊಂಡ್ಬಿಟ್ಟಿರ್ತಾರೆ. ಸೊ ಅವರೇ ಫುಲ್ಲು ರೆಕಾರ್ಡ್ ಮಾಡ್ತಾರೆ. ಅವ್ರು ಒಂದು ಕೈಯಲ್ಲಿ ಅದನ್ನು ಮಾಡ್ತಿರ್ತಾರೆ, ಒಂದು ಕೈಯಲ್ಲಿ ನಮ್ಮನ್ನು ಕಂಟ್ರೋಲ್ ಮಾಡ್ತಾರೆ, ಎಲ್ಲ ಇರುತ್ತೆ. ಸೊ ಅಲ್ಲಿ ಒಬ್ಬೊಬ್ಬರೇ ಧುಮ್ಕಕ್ಷ ಮಾಡಬೇಕು. ಹೆಂಗೆ ಎಷ್ಟು ಫಾಸ್ಟಾಗಿ ಆಗುತ್ತೆ ಅದು ಅಂದರೆ 15,000 ಅಡಿ ಹೋಗ್ತೀವಿ, ಎಲ್ಲ ಚುಚ್ಚು ಚುಚ್ಚೂರು ಮೂವ್ ಆಗಿ. ಎಲ್ಲರೂ ಹೇಳ್ತಾರೆ ಸ್ಕೈ ಡೈವಿಂಗಲ್ಲಿ ಹಾರ್ಡೆಸ್ಟ್ ಪಾರ್ಟ್ ಅಂದರೆ ಆ ಅಡಿ, ಈ 15,000 ಅಡಿಯಿಂದ ಕೆಳಗೆ ಬೀಳ್ಬೇಕಲ್ಲ ಏರ್ಪ್ಲೇನಿಂದ, ಅದು ಹಾರ್ಡೆಸ್ಟ್ ಡಿಸಿಷನ್ ಮೇಕಿಂಗ್ ಅಂತ.
ಜಂಪ್ ಆಗ್ಬೇಕು.
ಸೊ ಅದಕ್ಕೆ ಏನು ಮಾಡ್ತಾರೆ ಅವರು, ನಮ್ಗೆ ಆ ಚಾನ್ಸು ಕೊಡಲ್ಲ ಯೋಚನೆ ಮಾಡೋಕ್ಕೆ. ಅಲ್ಲಿ ಹೋದ ತಕ್ಷಣ ತಳ್ಬಿಡ್ತಾರೆ, ಅದು ಗೊತ್ತೇ ಆಗಲ್ಲ. ಸೊ ಹೆಂಗ ಅನಿಸ್ತವಾಗ
ಆದರೆ ತುಂಬ ಚೆನ್ನಾಗಿತ್ತು. ಆದರೆ ಎಷ್ಟೋ ಜನ ಅಲ್ಲಿಗೆ ಹೋಗಿ ಆಗಲ್ಲ ಅಂತ ಹತ್ಕೊಂಡು ವಾಪಸ್ ಬರ್ತಾರಂತೆ. ನಂಗಂತೂ ತುಂಬ ಖುಷಿ ಆಯಿತು, ಯಾವಾಗ ಕೆಳಗೆ ಧುಮುಕ್ತೀನೋ ಅನ್ನೋ ಅಷ್ಟು ಖುಷಿ ಆಯಿತು. ಅಂದರೆ ಧುಮುಕಿದ ಕೂಡಲೇ ತುಂಬ ಚೆನ್ನಾಗಿತ್ತು. ಬಟ್ ಏನು ಒಂದು ನಿಮಿಷ ಚೆನ್ನಾಗಿ ಗಾಳಿ ಇದಾಗುತ್ತೆ, ಒಂದು ಸೆಕೆಂಡ್ ಅಷ್ಟೇ, ಆಮೇಲೆ ಸರಿ.
ಅದಕ್ಕೆ ಫ್ರೀ ಫಾಲ್ ಅಂತಾರೆ. ಅಲ್ಲಮ್ಮ, ನಿಂಗೆ ಒಂದ್ ನಿಮಿಷ ಫ್ರೀ ಫಾಲ್ ಅದು. 15,000 ಅಡಿ ಹೋದ್ಮೇಲೆ ಒಂದ್ ನಿಮಿಷ ಫ್ರೀ ಫಾಲ್. ಫ್ರೀ ಫಾಲ್ ಅಂದ್ರೆ ಏನಂದ್ರೆ ಯಾವುದೇ ಪ್ಯಾರಾಶೂಟ್ ಏನೂ ಓಪನ್ ಆಗಿರಲ್ಲ, ಸುಮ್ಮನೆ ಅಲ್ಲಿಂದ ಮೇಲಿಂದ ಸುಮ್ಮನೆ ಬರ್ತಾ ಇರ್ತೀವಿ ಅಷ್ಟೇ ಕೆಳಗೆ. ಸೊ ಅವಾಗ ನಿಂಗೆ ಆ ಗಾಳಿ ಇದೆಲ್ಲ ಹೊಡಿಯೋದು ಅದಕ್ಕೋಸ್ಕರ.
ಅದೇನು ನನಗೇನು ಅನ್ನಿಸ್ಲು, ಖುಷಿ ಆಯಿತು. ಸುತ್ತಲೂ ಎಲ್ಲ ನೋಡ್ತಾ ಇದ್ದೆ, ಹೇಗಿದೆ ಏನಂತ ವಾತಾವರಣ ಇದೆಲ್ಲ ತುಂಬ ಚೆನ್ನಾಗಿತ್ತು ಮಾತ್ರ ನನಗೆ.
ಒಂದ್ ನಿಮಿಷ ಆದ್ಮೇಲೆ ಪ್ಯಾರಾಶೂಟ್ ಓಪನ್ ಆಗೋದು, ಅದೊಂಥರ
ಆಮೇಲೆ ಪ್ಯಾರಾಶೂಟ್ ಓಪನ್ ಆಗುತ್ತೆ, ಆಮೇಲೆ ಆರಾಮಾಗಿ ಕೂತ್ಕೊಳ್ಬೋದು. ಈಗ ಚೇರ್ ಮೇಲೆ ಕೂತ್ಕೊಂಡಾಗೆ ಕೂತ್ಕೊಂಡು ಬರ್ತೀವಿ.
ಪ್ಯಾರಾಶೂಟ್ ಓಪನ್ ಮಾಡಿದ್ಮೇಲೆ ಹೆಂಗಿರುತ್ತೆ ಗೊತ್ತಾ? ಇವಾಗ ಪ್ಯಾರಾಸೈಲಿಂಗ್ ಹೋದ್ರು ಅಷ್ಟೇ, ಹಿಂಗೆ ಮೇಲ್ ಹೋಗ್ಬೇಕಾದ್ರೆ ಏನೋ ಒಂಥರ ಅನ್ಸ್ಬೋದು, but once you reach the top ಅಲ್ಲಿ ಸುಮ್ಮನೆ ಏನೋ ಚೇರಲ್ಲಿ ಕೂತ್ಕೊಂಡು ಸುತ್ತಲೂ ನೋಡ್ತೀವಿ ಅಂತ. ಸೊ ಇಲ್ಲಿ ಸ್ಕೈ ಡೈವಿಂಗಲ್ಲೂ ಹಾಗೆ ಆಗೋದು. ಪ್ಯಾರಾಶೂಟ್ ಓಪನ್ ಆದಮೇಲೆ ಒಂದು ನಿಮಿಷ ಆದಮೇಲೆ ಓಪನ್ ಆಗುತ್ತಲ್ಲ, ಆಮೇಲೆ ಒಂಥರ ತುಂಬ ಕಾಮ್ ಆಗಿಬಿಡತ್ತೆ, ಆರಾಮಾಗಿ ಕೆಳಗೆ ಬರ್ತೀವಿ.
ಓಪನ್ ಆಗೋಕ್ಕೆ ಮುಂಚೆ ಒಂದ್ಸರಿ ಜಕ್ಕ ಮೇಲೆ ಹೋಗಿ ಕೆಳಗೆ ಬರ್ತೀವಿ.
ವೆದರ್ ಕಂಡೀಷನ್ ಸರಿ ಇಲ್ಲದೆ ಹೋದರೆ ಅವ್ರು ಕ್ಯಾನ್ಸಲ್
ಆಮೇಲೆ
ಯಾ, ಮಾಡೋದೇ ಇಲ್ಲ ಅವರು.
ಪೋಸ್ಟ್ಪೋನ್ ಮಾಡ್ತಾರೆ. ಎರಡು ಸಲ ಹಾಗಾಯಿತು. ಅವಾಗ ನಾವು ಎಲ್ಲೋ ಹಾಗೆ ಓಡಾಡಿಕೊಂಡು ಬಂದ್ಬಿಟ್ವಿ.
ಯಾ, ಎರಡು ಸಲ ಅಲ್ಲಿ ಹೋಗಿ ನಾವು ವಾಪಸ್ ಬರ್ಬೇಕಾಯ್ತು.
ಎರಡು ಸಲ ಇದಾಯಿತು. ಥರ್ಡ್ ಟೈಮು
ನನ್ನ ಮೊಮ್ಮಗಳು ಕಾಯ್ತಾ ಇದ್ಲು ಪಾಪ, ಅವಳು ಕಾಲೇಜ್ ಅದಕ್ಕೋಸ್ಕರ ಬಂದಿದ್ಲು. 2 ದಿವಸನೇನೋ ರಜಾ ಕಾಲೇಜಿಗೆ ಬಂದಿದ್ಲು, ಭಾರಿ ಖುಷಿ ಆಯಿತು. ನನ್ನ ಮೊಮ್ಮಗ ಇಷ್ಟು ಎಲ್ಲ ಇಷ್ಟರ ಮಧ್ಯ ನನ್ನ ಮೊಮ್ಮಗ, ಅಜ್ಜಿ ಈಗ ಮಾಡಬೇಡ, ನನ್ನ ಜೊತೆನೂ ಮಾಡುವಂತೆ.
ಕನ್ವೀನಿಯೆಂಟ್ ಆಯಿತು.
ಅವ್ನಿಗೆ 18 ಆಗಿರ್ಲಿಲ್ವಲ್ಲ, ಸೊ ಅವನ ಜೀನಂಗೆ 18
ಅದಕ್ಕೆ ನಿಂಗೆ 18 ಆಗ್ಲಪ್ಪ, ನಾನು ಅಷ್ಟೊತ್ತಿಗೆ 80 ಆಗಿರ್ಬೋದು ನನಗೆ, ನಾನು ನಿನ್ನ ಜೊತೆನೂ ಮಾಡ್ತೀನಿ. ಅದಕ್ಕೆ ನನ್ನ ಮಗನೂ ಮಾಡಲಿಲ್ಲ, ಆವಾಗ ನಾನು ಮಾಡ್ತೀನಿ ನಿನ್ನ ಜೊತೆ, ಯೋಚನೆ ಮಾಡಬೇಡ, ಆವಾಗ ಮಾಡೋಣ ಅಂತ ಹೇಳಿದ್ದೀನಿ.
ಸೊ 76ಕ್ಕೆ ಒಂದು ಸ್ಕೈ ಡೈವಿಂಗ್ ಆಯಿತು. ಇದು ಸರ್ಟಿಫಿಕೇಟ್ ನೋಡಿ, Diploma and certificate of completion to Ratna Murthy, California's highest tandem skydive at 15,000 feet ಅಂತ. ಸೊ ಇದು ಮಾಡಿ ಕರೆಕ್ಟಾಗಿ 2 ವರ್ಷ ಆಯಿತು ಆಗಲೇ. ಸೊ 76ಗೆ ಇದು ಮಾಡಿದ್ದಾರೆ. 80ನೇ ವರ್ಷಕ್ಕೆ ಅಣ್ಣನ ಮಗಂಗೆ 18 ಆಗಿರುತ್ತೆ. ಸೊ ಗ್ಯಾರಂಟಿ ಆವಾಗಲೂ ಖಂಡಿತ ಮಾಡೇ ಮಾಡ್ತಾರೆ.
ಅದಕ್ಕೆ ಹೇಳ್ಬಿಟ್ಟಿದ್ದೀನಿ, ಈಗಲಿಂದಾನೇ ಹೇಳ್ಬಿಟ್ಟಿದ್ದೀನಿ, ನಿಮ್ಮ ಅಪ್ಪಗೆ ಹೇಳ್ಬಿಟ್ಟಿರಪ್ಪ, ಹಾಂ ನನಗೂ ಸೈನ್ ಮಾಡಿಬಿಡ್ಲಿ, ಮಾಡ್ತೀನಿ.
ಆ್ಯಂಡ್ ಡ್ಯಾಡಿ ಆವಾಗ ಚೇರ್ ಮಾಡ್ತಿರ್ತಾರೆ ಆವಾಗಲೂ ನಮಗೆ ಕೆಳಗಡೆಯಿಂದ.
ನಿಮ್ಗೆ ಏನು ಅನ್ನಿಸ್ತಾ ಇತ್ತು ಅವ್ರು ಹೋದಾಗ ಮೇಲ್ಗಡೆಯಿಂದ?
ನನಗೇನಿಲ್ಲ, ನಾನೇ ಆ ಬಗ್ಗೆ ತಲೆನೂ ಕೆಡಿಸ್ಕೊಳಕ್ ಹೋಗಲ್ಲ. ನಾ ಎಲ್ಲಿ ಲ್ಯಾಂಡ್ ಆಗುತ್ತೆ ಅಂದರೆ ಒಂದಷ್ಟು ಡಿಸ್ಟೆನ್ಸಲ್ಲಿ ಹೋಗಬೇಕು.
ಅಲ್ಲ
ಡ್ರೈವ್ ಮಾಡ್ಕೊಂಡು ನಮ್ಮ ಮಗ ನಮ್ಮ ಮೊಮ್ಮಗ ಹೋದ್ವಿ. ಹೋಗಿ ನೋಡ್ತಾ ನಿಂತು ಅವ್ನು ತುಂಬ ಚೆನ್ನಾಗಿ ಫೋಟೋ ತೆಗೆದ ನಮ್ಮ ಮೊಮ್ಮಗ. ಅಲ್ಲಿಂದ ಕಾಣಿಸ್ತಾ ಶುರುವಾಯಿತು ಕಾಣೋಕ್ಕೆ. ಲ್ಯಾಂಡ್ ಆದರು.
ಡ್ಯಾಡಿ, ನಾವೆಲ್ಲ ಹಂಗೆ ಮೇಲೆ ಹೋದಾಗ ನಿಮ್ಗೆ ಏನು ಅನ್ನಿಸ್ತು?
ನಮಗೆ
ಅಯ್ಯೋ, ನಿಮ್ಮ ಹೆಂಡತಿ ಮಗಳು ಎಲ್ಲ ಎದ್ದು ಮೊಮ್ಮಗಳೆಲ್ಲ ಧುಮುಕ್ತಿಯಾರಲ್ಲ, ಏನಪ್ಪ ಅಂತ ಏನು?
ಅವ್ರ ಧೈರ್ಯ ಆಯಿತು. ನಾನು
ಅಲ್ಲ, ಅವ್ರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ,
ಯಾವ ತಲೆ ಕೆಡಿಸ್ಕೊಳ್ಳೋ, ನಾನು ಯಾವ ಅಡ್ವೆಂಚರ್ಸ್ಗೆ ಹೋಗೂ ಇಲ್ಲ, ನಾನು ಯಾವ ಸ್ಪೋರ್ಟ್ಸು ನನಗೇನಿದಿಲ್ಲ, ನಾನು ಎಲ್ಲೂ ಆ ಥರ ಮಾಡಿಲ್ಲ. ಹಾಗೆ
ನಿಮಗೆ ಮಾಡಬೇಕು ಅನ್ನಿಸ್ತಾ?
ನಂಗೆ ಇಂಟ್ರೆಸ್ಟೇ
ಅವ್ರಿಗೊಂದ್ಸತಿ.
ಇಲ್ಲ, ಅವ್ರಿಗೆ ಚಿಕ್ಕ ವಯಸ್ಸಿಂದಾನು, ಅಂದರೆ ಇವಾಗ ಈ ಏಜಲ್ಲಿ ಅಂತಲ್ಲ, ಅವ್ರಿಗೆ ಚಿಕ್ಕ ವಯಸ್ಸಿಂದಾನು ಆ ಥರದ ರೈಡ್ಸು ಅವೆಲ್ಲ ಅವ್ರಿಗಾಗಲ್ಲ.
ಇಲ್ಲೂ ಅಷ್ಟೇ ಕಾಂಗ್ರೆಸ್, ಅವಾಗೆಲ್ಲ ಕಾಂಗ್ರೆಸ್ ಎಕ್ಸಿಬಿಷನ್ ಆಗೋದಲ್ಲ
ಯಾಕಂದರೆ ನನ್ನ ಸರ್ಕಮ್ಸ್ಟೆನ್ಸಸ್ಸೇ ಬೇರೆ, ಆದ್ದರಿಂದ ನಾನು.
ಅವ್ರು ತುಂಬ ವಾಕ್ ಮಾಡೋ ಇದಿದೆ. ಇವತ್ತಿಗೂ 5ರಿಂದ 8 ಕಿಲೋಮೀಟರ್ ದಿನ ವಾಕ್ ಮಾಡ್ತಾರೆ,
ಬಟ್ ಅಮೇರಿಕಾದಲ್ಲಿ 12 to 14 miles walk ಮಾಡಿದ್ದೆ.
ಅದೆಲ್ಲ ಮಾಡ್ತಾರೆ. ಈ ಥರದ್ದು ಅವ್ರಿಗೆ ಆಗಲ್ಲ. ಅದು ಅದೇನು ಮಾಡೋಕ್ಕಲ್ಲ, ಅದು ಏಜ್ ಇದು ಕೂಡ ಅಲ್ಲ. ಅದು ಕೆಲವರು ಮುಂಚೆಯಿಂದ ಹೆಂಗೆ ನಮ್ಮ ಧೈರ್ಯ ಅಷ್ಟೇನೆ, ಅದು ಯಾವ ಏಜ್ ಆದರೂ ಹಾಗೆ.
ಮೊದಲಿಂದ. ನನಗೂ ಧೈರ್ಯ ಇತ್ತು. ಆಮೇಲೆ ನಮ್ಮಲ್ಲಿ ನಮ್ಮ ಸಿಸ್ಟರ್ಸ್ ಎಲ್ಲ ಧೈರ್ಯನೇ ಯಾವುದು ಇಷ್ಟಲ್ಲಿ.
ನಂಗೆ ಧೈರ್ಯದ ಪ್ರಶ್ನೆ ಇಲ್ಲ, I have no interest ಅಷ್ಟೇ. ಯಾಕೋ I am only interested in
ಅಲ್ಲ, ಇವರಿಗೆ ಮೇಲೆ ಹೈಟ್ ನೋಡೋಕ್ಕಾಗಲ್ಲ, ಹೈಟ್ ಸ್ವಲ್ಪ ಇದಾಗತ್ತೆ.
ಫಿಯರ್ ಆಫ್ ಹೈಟ್ಸ್ ಇದ್ದವ್ರಿಗೆ ಆಗಲ್ಲ.
ನಮ್ಗೆ ಅದೆಲ್ಲ ಏನಿಲ್ಲ, ನಂಗೆ ಭಾಳ ಇಷ್ಟ, ಚಿಕ್ಕ ವಯಸ್ಸಿನಾನು ಇಷ್ಟ. ಏನು ಅಂದರೆ ಅವಕಾಶ ಬಂದಿರಲಿಲ್ಲ, US ಹೋದ್ಮೇಲೆ ಅವಕಾಶಗಳು ಬಂತು ಒಂದಷ್ಟು ಮಾಡಿದೆ. ಅದಕ್ಕೆ ಅಂದೆ ಮಕ್ಕಳಿಗೆ, ಇನ್ನೇನೇನು ಮಾಡಿಸ್ತೀರೋ ಮಾಡ್ತೀರಿ, ಮಾಡಿಬಿಡ್ತೀನಿ ನಾನು.
ಸೊ ನನಗೆ ಅನಿಸೋ ಮಟ್ಟಿಗೆ ಇಂಡಿಯಾದಲ್ಲಿ, ಅಮೇರಿಕಾದಲ್ಲಿ ಸುಮಾರು 89 ವಯಸ್ಸಿನವರೆಲ್ಲನೂ ಮಾಡ್ತಾರೆ. ಇಲ್ಲಿ ನನಗೆ ಗೊತ್ತಿಲ್ಲ, ನನಗನ್ಸೋ ಮಟ್ಟಿಗೆ ಒಂದು ಏನೋ 76 ವರ್ಷದ ಭಾರತೀಯ ಮಹಿಳೆ ಪ್ರಾಬಬ್ಲಿ ಸ್ಕೈ ಡೈವ್ ಮಾಡಿರೋದು ಫಸ್ಟ್ ಟೈಮು ಏನೋ ನನಗದು ಗೊತ್ತಿಲ್ಲ. ಆ್ಯಂಡ್ 3 ಜನ್ರೇಷನ್ಸ್ ಮಾಡಿರೋದಂತೂ ಗ್ಯಾರಂಟಿ ಇದುವರೆಗೂ ಯಾರು ಮಾಡಿಲ್ಲ ಅನ್ಕೋತೀನಿ. ಅದು ಆ್ಯಕ್ಚುಲಿ ಚೆಕ್ ಮಾಡಬೇಕು, ನಾನು ಮಾಡಿಲ್ಲ. ಬಟ್ ಅಂತೂ 3 ಜನ್ರೇಷನು, ಅಮ್ಮ, ನಾನು ಅವ್ರ ಮಗಳು ಆ್ಯಂಡ್ ನಮ್ಮ ಅಣ್ಣನ ಮಗಳು, ಇವ್ರ ಮೊಮ್ಮಗಳು. ಸೊ ಅಮ್ಮ, ಅಜ್ಜಿ, ಮಗಳು, ಮೊಮ್ಮಗಳು ಮಾಡಿರೋದು ಕೇಳಿಲ್ಲ ಇದುವರೆಗೂ ಇಂಡಿಯಾದಲ್ಲಿ.
ಇರ್ಬೋದು.
ಸೊ ನೋಡಬೇಕು, ಅದು ಆ್ಯಕ್ಚುಲಿ ಚೆಕ್ ಮಾಡಬೇಕು. ಬಟ್ ಖುಷಿ ಕೊಟ್ಟಂಥ ಅನುಭವ ಅದು.
ಇಲ್ಲಿ ಅವಕಾಶ ಇರಲಿಲ್ಲ, ಅಲ್ಲಿ ಎಷ್ಟು ಅವಕಾಶ ಸಿಕ್ಕಿದ್ದೆಲ್ಲ ಅಡ್ವೆಂಚರಸ್.
ನಾ ಹೇಳೋದೇನು ಅಂದರೆ, ನಾವು ಆಗಲ್ಲ ಅಂತ ಕೂತ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ. ನಮ್ಗೆ ತೀರಾ ಆಗದೇ ಇದ್ರೆ ಏನೂ ಮಾಡೋಕ್ಕಾಗಲ್ಲ. ಆದಾಗ ನಮ್ಮ ಕೈಲಿ ಆದಷ್ಟು ನಾವು ಪುಷ್ ಮಾಡಿಕೊಂಡ್ರೆ ಆಗತ್ತೆ, ಮಾಡೋಕ್ಕಾಗತ್ತೆ, ಆಗಲ್ಲ ಅಂತ ಏನಿಲ್ಲ.
ಓ, ನಮ್ಮ ಅಮ್ಮಂಗೆ ಸೀನಿಯರ್ ಸಿಟಿಸನ್ ಅಂತನೂ ಅನ್ನೋಂಗಿಲ್ಲ. ಅಂದರೆ ಅವ್ರಿಗೆ ಏನಪ್ಪ ಅಂದರೆ, ಓ ಸೀನಿಯರ್ ಅಂದ್ಬಿಟ್ರೆ ನೀನಲ್ಲೆಲ್ಲ ಮೂಲೆಯಲ್ಲಿ ಕೂರಿಸ್ಬಿಡ್ತೀಯಾ ಅನ್ನೋ ಥರ. ಸೊ ಅವ್ರಿಗೆ ನಾವು ಹಂಗೆ ಹೇಳೋಂಗೂ
ನಾವು ನಮ್ಗೆ ಏನು ನಮ್ಗೆ ಶಕ್ತಿ ಇದ್ದು ನಮ್ಮ ಕೈಲಿ ಆಗತ್ತೆ ಅನ್ನೋರ್ಗು ನಾವು ವಯಸ್ಸಾಗಿಲ್ಲ. ಅದು ಏನು ಆಗದೆ ಇದ್ದಾಗ ಏನು ಮಾಡೋಕ್ಕಾಗಲ್ಲ, ವಯಸ್ಸಾಗಿದೆ ಅನ್ಕೋಬೇಕು. ಸದ್ಯಕ್ಕಂತೂ ನಾನು ಅನ್ಕೊಳಲ್ಲ, ನಂಗೆ ವಯಸ್ಸಾಗಿದೆ ಅಂತ ಅನ್ಕೊಳಲ್ಲ.
ಆ್ಯಂಡ್ ಅದೇ ನನಗೆ ಇನ್ಸ್ಪಿರೇಷನ್ ಆ್ಯಕ್ಚುಲಿ. ಯಾಕೆಂದರೆ ಈಗ ಅವ್ರ ಕೆಲಸನೂ ಅಷ್ಟೇ, ಮನೆ ಕಸ ಗುಡಿಸಿ ಮನೆ ಒರ್ಸಕ್ಕೆ ಒಬ್ಳು ಕೆಲಸದವಳು ಬರ್ತಾಳೆ ಅನ್ನೋದು ಬಿಟ್ಟರೆ ಬಟ್ಟೆ ಒಗೆಯೋದವ್ರೆ, ಪಾತ್ರೆ ತೊಳೆಯೋದವ್ರೆ, ಎಲ್ಲ ಕೆಲಸ ಮಾಡ್ತಾರೆ. ಆಮೇಲೆ ಬಟ್ಟೆ ಒಗೆದು ಎರಡು ಮಾಡಿ ಹತ್ತಿ ಮೇಲೆ ಹಾಕಿ ಹರಿವು ಬಂದ್ರೇನೆ.
ದಿನ ಅವತ್ತವತ್ತಿನ ಕ್ಲಿಯರ್ ಮಾಡ್ಕೋಬೇಕು, ನಂಗೆ ಸ್ಟಾಕ್ ಇಟ್ಕೊಳಕ್ಕಾಗಲ್ಲ. ನಾ ದಿನ ಬಟ್ಟೆ ಒಗೆಯೋಕ್ಕೆಲ್ಲ ಒಗೆದ್ಬಿಟ್ಟು ಮೇಲೆ ಹರಗೋದು, ವಾಪಸ್ ಒಣಗತ್ತು ತಂದು ಮಡ್ಚಿಟ್ಕೊಂಡೆ ನೋಡೋದು.
ಸೊ ಆ ಥರ. ಆ್ಯಂಡ್ ಆ ಇನ್ಸ್ಪಿರೇಷನ್ನೇ ನಾನು ತೊಗೊಂಡಿದ್ದೀನಿ. ಯಾಕೆಂದರೆ ನಮ್ಮ ಅಮ್ಮ ಹೇಳ್ದಂಗೆ ನಮ್ಮ ಕೈಯಲ್ಲಾಗೋವರೆಗೂ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು, ಎಷ್ಟು ಚುರುಕಾಗಿರೋಕ್ಕೆ ಸಾಧ್ಯನೋ ಮಾಡಬೇಕು. ಇನ್ಫ್ಯಾಕ್ಟ್ ನೀನು ಮೈಸೂರು ಇದು ಹಾಫ್ ಮ್ಯಾರಥಾನ್ ಮಾಡಿದಾಗಿನ ಎಕ್ಸ್ಪೀರಿಯನ್ಸ್ ಹೇಳು. ಯಾರೋ ನಿಮಗೆ ಡ್ರಾಪ್ ಮಾಡಲಾ ಅಂತ ಕೇಳಿದ್ರಲ್ಲ.
ನಾನು ಹೀಗೆ ಮೈಸೂರಿಗೆ ಹೋಗಿದ್ದೆ ಒಂದ್ಸರಿ ಹಾಫ್ ಮ್ಯಾರಥಾನ್ ಮಾಡೋಕ್ಕೆ ಹೋದಾಗ. ಅವಾಗ ನನ್ನ ತಂಗಿ ಮೊಮ್ಮಗ ಅವನ ಜೊತೇಲಿ ಹೋಗಿದ್ದೆ. ಹಾಗೆ ಯಾರೋ ಬರ್ತಾ ನಿಮ್ಮನ್ನು ಡ್ರಾಪ್ ಮಾಡಿಬಿಡ್ಲಾ ಅಂತ ಕೇಳಿದರು. ನಾನಂದೆ, ನಾನು ಬಂದಿರೋದೇ ರೇಸ್ಗೋಸ್ಕರ, ನೀವು ನನ್ನ ಡ್ರಾಪ್ ಮಾಡಿದ್ರೆ ರೇಸ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ ತಂದೆ. ಇಲ್ಲಿ ನೈಸ್ ರೋಲ್ ಮಾಡ್ದಲ್ಲೂ ಒಂದ್ಸರಿ ಕೇಳಿದೆ, ಅವ ಪೊಲೀಸ್ನವ್ನು ಹೋಗ್ಬೇಕಾದ್ರೆ ಕೇಳ್ದೆ ಅವನು, ಅಲ್ಲೆಲ್ಲ ಪೊಲೀಸ್ನವ್ರು ಇರ್ತಲ್ಲ, ಡ್ರಾಪ್ ಮಾಡಲ ಮೇಡಮ್ ಅಂದ. ನಾನು ಬಂದಿರೋದೇ ನಾನು ರೇಸಲ್ಲಿ ಇದು ಮಾಡೋಕೆ, ಅಲ್ಲೂ ಅದೇ ಆನ್ಸರ್ ಹೇಳಿದ್ದೆ ನಾನು, ಅದಕ್ಕೋಸ್ಕರ ಬಂದಿರೋದು, ನಿಮ್ಮ ಹತ್ರ ಡ್ರಾಪ್ ತೊಗೊಂಡ್ಬಿಟ್ರೆ ನಾವು ಮಾಡೋದ್ರಲ್ಲಿ ಏನಿದೆ, ಏನೂ ಇಲ್ಲ. ಆ ಥರ ಎಲ್ಲ
ಇಲ್ಲ, ಆ ವಿಷಯದಲ್ಲಿ ನನಗೆ ಬೋತ್ ಅಪ್ಪ ಅಮ್ಮ ಇಬ್ಬರ ಬಗ್ಗೆನೂ ನನಗೆ ತುಂಬ ಹೆಮ್ಮೆ ಇದೆ. ಯಾಕೆಂದರೆ ಇಬ್ಬರು ಅಷ್ಟೇ, ಡ್ಯಾಡಿನೂ ಇವಾಗ 86 ಇಯರ್ಸ್ ಓಲ್ಡ್ ಅವರು, 86 ವರ್ಷ. ಬಟ್ ಇವತ್ತಿಗೂ ಅವರು ಇನ್ಫ್ಯಾಕ್ಟ್ ಕೆಲವು ಸಲ ನನಗೆ ಒಂಥರ ಅನಿಸುತ್ತೆ, ಬೆಳಗ್ಗೆ ಕರೆಕ್ಟಾಗಿ ಇಬ್ಬರು ಎದ್ದು ವಾಕ್ ಮಾಡ್ತಾರೆ. ನಾನೇ ಒಂದೊಂದು ದಿನ ಮಿಸ್ ಮಾಡಿಬಿಡ್ತೀನಿ, ಬಟ್ ಅವ್ರು ಮಾತ್ರ ಇಬ್ಬರು ಬೆಳಗ್ಗೆ
ನಾವು 4 ಗಂಟೆಗೆ ಎದ್ದು ಬಿಡ್ತೀವಿ, 4:15ಗೆ, 4:15.
ವಿವೇಕ 4 o'clock ಎದ್ಬಿಡ್ತೀವಿ.
ಮಗಳೇ ಸೋಂಬೇರಿ ಅಲ್ಲ, ಮಗಳೇ
ಹಾಂ,
ಒಂದೊಂದ್ಸರಿ ಸೋಂಬೇರಿ, ನಾನೇ ಬೈತೀನಿ.
ಒಂದೊಂದು ಸಲ, ಯಾವಾಗಲೂ ಅಲ್ಲ. ಬೆಂಗಳೂರಿಗೆ ಬಂದಾಗ ಸ್ವಲ್ಪ ಸೋಮಾರಿ ಆಗ್ತೀನಿ. ಬಟ್
ನಾವು ಅಲ್ಲಿದ್ದಾಗಲೂ ಅಷ್ಟೇ, ನನ್ನ ಪಾಡಿಗೆ ನಾನು ಇವ್ರ ಜೊತೆ ನಾವು ಹೋಗಲ್ಲ, ನನ್ನ ಜೊತೆ ಅವ್ರು ಬರಲ್ಲ. ಅಲ್ಲೂ ಅಷ್ಟೇ ವಾಕು, ನನ್ನ ಪಾಡಿಗೆ ನಾನು ಹೋಗ್ತಿದ್ದೆ, 4-5 ಮೈಲಿ ಹೋಗಿ ಬರ್ತಿದ್ದು. ಇಲ್ಲೂ ಅಷ್ಟೇ 4 ಮೈಲಿ ಮಾಡ್ತೀನಿ ಬೆಳಗ್ನೊತ್ತು ವಾಕು.
ಟ್ರಾವೆಲ್ ಮಾಡೋಕ್ಕೆ ಇಂಥದ್ದೆಲ್ಲ ಇದಕ್ಕೆ ಅಮೇರಿಕಾ is best. ಅಲ್ಲಿ it's A pleasure to ಇದು ಇನ್ ಅಮೇರಿಕಾ.
ಸೊ ಇವರು ದಿನ ಬೆಳಗ್ಗೆ 4 ಗಂಟೆಗೆ ಏಳ್ತಾರೆ ಇಬ್ಬರೂ. ಆಮೇಲೆ ಡ್ಯಾಡಿ ಹಾಲೆಲ್ಲ ಇಬ್ಬರು ಅಫ್ಕೋರ್ಸ್ ಟೀ ಮಾಡಿಕೊಂಡು, ಆಮೇಲೆ ಡ್ಯಾಡಿ ಹಾಲು ತರಕ್ಕೆ ಅವರೇ ಹೋಗಿ ಹಾಲು ತಂದಿಟ್ಟು, ಆಮೇಲೆ ಅವ್ರ ಪಾಡಿಗೆ ಅವ್ರು ವಾಕು, ಇವ್ರ ಪಾಡಿಗೆ ಇವ್ರು ವಾಕು, 5:30 ಒಳಗೆ ಹೊರಟ್ಬಿಟ್ಟಿರ್ತಾರೆ.
5 kilometers.
At least ಅಷ್ಟು ಮಾಡ್ತಾರೆ. ಆ್ಯಂಡ್ ಅಮ್ಮಂದು ಹಾಗೇನೆ.
ನಾನು 4 ಮೈಲಿ ಹೋಗ್ಬರ್ತೀನಿ, 4 ಮೈಲಿ ಹೋಗ್ಬರ್ತೀನಿ ಬೆಳಗ್ಗೆ, ಡೈಲಿ ಡೈಲಿ 4 ಮೈಲಿ.
ಸೊ ಅದು ನಮಗೂ ಒಂಥರ ಇನ್ಸ್ಪಿರೇಷನ್ನು. Because ವಯಸ್ಸಾಯಿತು ಅಂತ ಯಾರು ಮನೇಲಿ ಕೂತ್ಬಿಟ್ರೆ ಆಗಲ್ಲ. ಈಗಂತೂ ಎಷ್ಟೋ ಜನ ಅಯ್ಯೋ ನಮ್ಮ ಅಮ್ಮಂಗೆ 60 ವರ್ಷ, ಅವ್ರಿಗೆ ಇನ್ನು ಮಾಡಲ್ಲ. ನಾನು ಅಂತೀನಿ ಹಂಗೆ ಹೇಳಬೇಡಿ, ಎಷ್ಟು ಸಾಧ್ಯನೋ ಅವ್ರು ಮಾಡಲಿ, ಇವತ್ತು ಎಲ್ಲರಿಗೂ ಬೇಕಾಗಿದೆ. Because ಇವತ್ತು ಸುಮಾರು ಪ್ರಾಬ್ಲಮ್ಸ್ ಎಲ್ಲ ಶುರುವಾಗಿರೋದೇ ನಾವು ಆ್ಯಕ್ಟಿವ್ ಆಗಿಲ್ಲ, ಆ್ಯಕ್ಟಿವ್ ಲೈಫ್ ಸ್ಟೈಲ್ ಇಲ್ಲ ನಮಗೆ. ಆ್ಯಂಡ್ ವಯಸ್ಸಾಯಿತು ಅಂದ್ಕೊಂಡ್ಬಿಡ್ತೀವಿ, 50 ವರ್ಷ 55 ವರ್ಷಕ್ಕೆಲ್ಲ ನಾವೀಗ ವಯಸ್ಸಾಗೋಯ್ತು, ಅಯ್ಯೋ ನಮ್ಮ ಕೈಲಾಗಲ್ಲಪ್ಪ ಅನ್ನೋದು. ಸೊ ಇಂಥವ್ರು ನೋಡಿ ಆ್ಯಕ್ಚುಲಿ ಜನ ಇನ್ಸ್ಪೈರ್ ಆಗಬೇಕು ಅನ್ನೋದು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಆ್ಯಂಡ್ ನನ್ನ ಫ್ರೆಂಡ್ಸ್ ಎಲ್ಲ ಹಾಗೇನೆ ತುಂಬಾ ಇವ್ರುಗಳ ವಿಷಯ ಮಾತಾಡ್ತಿರ್ತಾರೆ. ಯಾಕೆಂದರೆ ಅಯ್ಯೋ ಮೊನ್ನೆನೂ ಎಲ್ಲ ಹೋಗಿದ್ವಿ, ನಮ್ಮ ಅಮ್ಮನ ಫುಲ್ ಎಲ್ಲರೂ ಓ ನೀವು ಸ್ಕೈ ಡೈವಿಂಗ್ ಮಾಡಿದ್ರಿ ಅಂತ. ಸಿ ಎಲ್ಲರೂ ಅಫ್ಕೋರ್ಸ್ ಆ ಥರದ ಆ್ಯಕ್ಟಿವಿಟೀಸ್ ಮಾಡೋಕ್ಕಾಗದೇ ಇರ್ಬೋದು, ಬಟ್ ದಿನ ವಾಕ್ ಹೋಗ್ಬೋದಲ್ವಾ ಹತ್ರ.
ಇಲ್ಲಿ ಯೋಸಿಮಿಟಿ ಅಂತ ಇದೆ, ಅಲ್ಲಿ ಅಪ್ಪರ್ ಫಾಲ್ಸ್ ಲೋಯರ್ ಫಾಲ್ಸ್ ಇದೆ.
ಲಾಸ್ಟ್ ಟೈಮ್ 2 years back ಹೋದಾಗಲೂ ಅಷ್ಟೇ, ನಾನು ಕ್ಲೀನಾಗಿ ಅಷ್ಟು ಹತ್ಕೊಂಡು ಹೋಗಿ ಫಾಲ್ಸ್ ನೋಡ್ಕೊಂಡು ಬಂದೆ ನಾನು. ಸಿಕ್ಕಾಪಟ್ಟೆ ಹತ್ಬೇಕದು.
ಡ್ಯಾಡಿನೂ ಸುಮಾರು ಮಾಡ್ಯಾರ ಎಷ್ಟೋ ಸಲ. ಇನ್ಫ್ಯಾಕ್ಟ್ ಲಾಸ್ಟ್ ವಿಸಿಟ್ವರೆಗೂ ಕೂಡ ಎಷ್ಟೊಂದು 100 ಮೆಟ್ಲು ಹತ್ತಿ ಏನೋ ಮಾಡೋ ಥರದ್ದು ಎಲ್ಲದು ಆಗಲ್ಲ ಅನ್ಕೋತಾರೆ ಫಸ್ಟು. ಬಟ್ ಅಲ್ಲಿ ಹೋದ್ಮೇಲೆ ಅವ್ರಿಗೆ ಮನಸ್ಸು ತಡೆಯಲ್ಲ, ಇಲ್ಲ ಇಲ್ಲ ಹೆಂಗಿರು
Grand Canyon.
Last 2 years back ಹೋದಾಗ್ಲಂತೂ ನಾವು 6 ಮೈಲ್ ನಡೆದು ಬಿಟ್ಟು ಆಮೇಲೆ ಯೋಸೆಮಿಟಿ ಫಾಲ್ಸ್ ಹತ್ತಬೇಕಾಗಿತ್ತು.
ಬಂದೀನಿ ನಾ ಮಾಡ್ಬಿಡ್ತೀನಿ.
6 ಮೈಲ್ಸ್ ನಡೆದು ಬಿಟ್ಟು ಯೋಸೆಮಿಟಿ ಫಾಲ್ಸ್ ಹತ್ತಿದ್ವು. ಇವಳು ಇವ್ರಿಗಾಗಲಿಲ್ಲ ಅಂತ ಇವ್ರ ಜೊತೆ ಕೂತಿದ್ಲು. ನಾನು, ಗುರು, ನನ್ನ ತಂಗಿ ಮಗ ಬಂದಿದ್ದ. ನಾವು ಮೂರು ಜನ ಅವ್ರ ಪಾಡಿಗೆ ಅವ್ರು ಹೋದರು, ನನ್ನ ಪಾಡಿಗೆ ಹೋದರು. ಫಾಲ್ಸ್ ನೋಡ್ಕೊಂಬಂದು ಒಂದು ಕಡೆ ಕೆಳಗಡೆ ಬಂದು ನಾನು ನನ್ನ ಪಾಡಿನ ಕೂತಿದ್ದೆ. ಆಮೇಲೆ ಅವರೆಲ್ಲ ಬಂದಮೇಲೆ ಒಟ್ಟಿಗೆ ವಾಪಸ್ ಬಂದರು. ನನಗೂ ಇವತ್ತಿಗೂ ಅಂತ ಅಡ್ವೆಂಚರ್ ಮೇಲೆ ಸಾಮಾನ್ಯವಾಗಿ ಯೆಲ್ಲೋ ಸ್ಟೋನ್ ಇದೆ, ಅಲ್ಲಿ ಕೂಡ ಕೆಳಗಡೆ ಇಳಿದು ಹೋಗಿದ್ದೀನಿ. ಅಲ್ಲಂತೂ ಇವಳು ಇವ್ರ ಜೊತೆಗೆ ಇರ್ತಾ ಇದ್ಲು. ಇಷ್ಟೇ ಉದ್ದ ಕಾಲಿಡೋಕೆ ಜಾಗ, ಅಂಥ ಕಡೆ ಇಳಿದು ಡೌನಲ್ಲಿ ಇಳಿದು ನಾನು ಗುರು ಹೋಗಿದ್ದೀವಿ. ನಂಗೆ ಗುರು ಸಪೋರ್ಟು ಅಂಥ ಕಡೆಗೆಲ್ಲ ಹೋದಾಗ ಗುರು
ಯಾ, ಡ್ಯಾಡಿಗೆ ಫಿಯರ್ ಆಫ್ ಹೈಟ್ಸ್ ಇರೋದ್ರಿಂದ ಏನಾಗುತ್ತೆ, ಅವ್ರಿಗೆ ತುಂಬ ಎತ್ತರ ಗಿತ್ತರ ನೋಡ್ಬಿಟ್ರೆ ಒಂಥರ ಅನ್ಸುತ್ತೆ. ಸೊ ಅಂತ ಅವ್ರು ನೋಡೋಕ್ಕಾಗಲ್ಲ.
ಹೈಟಲ್ಲಿದ್ದರೆ ಡೌನ್ ನೋಡು ಅಟ್ this age.
ಸೊ ಅಂಥ ಕಡೆ ಅವರು ಬರಕ್ಕೆ ಒಂಚೂರು ಹೆದರ್ದಾಗ ನಾನು ಅವ್ರ ಜೊತೆ ಇದ್ಬಿಡ್ತೀನಿ. ಅವಾಗ ಗುರು ಜೊತೆ ಸಾಮಾನ್ಯವಾಗಿ ಅಮ್ಮ ಆ ಥರದ್ದೆಲ್ಲ ಎಲ್ಲೆಲ್ಲೋ ಹೋಗೋದು ಥರ ಅವರೊಬ್ಬರನ್ನೇ ಬಿಟ್ಟು ಹೋಗಿ ನನಗೆ ಮನಸ್ಸು ಬರಲ್ವಲ್ಲ, ಹಂಗಾಗಿ ಅವ್ರ ಜೊತೆನೇ ಇರೋದು.
ಎಲ್ಲ ಯೆಲ್ಲೋ ಸ್ಟೋನ್ ಇದೆಲ್ಲ ನಾನು ಗುರು. ನಾವಿಲ್ಲಿ ಇದಕ್ಕೆ ರಾಜಸ್ಥಾನದಲ್ಲಿ ಇದಕ್ಕೆ ಹೋದಾಗಲೂ ಅಷ್ಟೇ, ಡೆಸರ್ಟ್ಗೆ ಹೋದಾಗಲೂ ಅಷ್ಟೇ ಆಯಿತು. ಒನ್ ಟೈಮಲ್ಲಿ ಕೂತ್ಕೊಂಡು ಇವ್ರಿಗೆ ಹೆದರಿಕೆ ಆಗ್ಬಿಡ್ತು, ಇಳಿದು ಬಿಟ್ರು ಅವ್ರು, ಆಗಲ್ಲ.
ಇಲ್ಲ, ಅದು ಒಂಟೆ ಸ್ವಲ್ಪ ಇದು ಮಾಡ್ಬಿಟ್ಟು
ಆಮೇಲೆ ಇವರು ನನ್ನ ಬೀಳಿಸ್ಬಿಡ್ತಾರೆ, ನಾನು ನೀವು ಇಳಿದು ಬಿಡಿ,
ಏನು ಮಾಡಿದ್ರು ಇದಾಗಲಿಲ್ಲ. ಕುಜ್ಜೈ ಹೋತ ಅಂತ ಇದ್ದಾನವನು, ನನಗೆ ಆಗ್ಲೇ ಇಲ್ಲ ಕಡೆಗೆ.
ನಾನಂದೆ ನೀವು ಇಳಿದು ಬಿಡಿ, ನಾನು ಹೋಗ್ತೀನಿ. ನಾನು ಒಬ್ಬಳನ್ನೇ ಕರ್ಕೊಂಡೋದ, ಅಲ್ಲೆಲ್ಲೋ ಬಿಟ್ಟಿದ್ದ, ಅಲ್ಲಿ ಮರಗಳೆಲ್ಲ ಸ್ವಲ್ಪ ಎಲ್ಲ ಓಡಾಡ್ಕೊಂಬಂದೆ, ಮತ್ತೆ ವಾಪಸ್ ಕರ್ಕೊಂಬಂದ.
ಇವ್ರು ಹೊರಟೋಗಿದ್ರು.
ನಾನು
ಆಮೇಲೆ ಇವಳು ನನ್ನ ಜೊತೆನೇ ಇದ್ಲು, ನಾವಿಬ್ರು ಕಡೆಗೆ.
ದುಬೈಗೆ ಹೋದಾಗ್ಲೂ ನೀವು ಮಾಡಿದ್ಯಲ್ಲ, ಅದ್ಯಾವುದೋ ಮರಳ ಮೇಲೆ ಬೈಕ್ ರೈಡ್ ಯಾವುದಕ್ಕೋ ಹೋಗಿ ಬಂದಿಯಲ್ಲ. ಸೊ ಯಾ, ಸೊ ಎಲ್ಲರಿಗೂ ಜನರಲ್ ಆಗಿ ಕೇಳೋರ್ಗೆ ಏನು ನೀವುಗಳು ಹೇಳೋದು?
ಹಾಂ, ದುಬೈಲಿ.
ನಮ್ಮ ಕೈಲಿ ಅದು ನಾವು ಮಾಡೋಣ. ತೀರಾ ಆಗದೆ ನಮಗೇನೋ ಭಯ ಇದ್ದರೆ ಬೇಡ. ಯಾಕೆಂದರೆ ಭಯ ಇದ್ದೀಗ ಸ್ಕೈ ಡೈವಿಂಗಿಗೆ ಅದಕ್ಕೆ ಭಯ ಇವೆ, ಅದಕ್ಕೇನು ಫಿಸಿಕಲ್ ಫಿಟ್ನೆಸ್ ಬೇಡ, ಏನೂ ಬೇಡ. ಏನಾದರೂ ಭಯ ಇರಬಾರ್ದು ಅದು ಮಾಡ್ಬೇಕಾದ್ರೆ. ಅಂಥದ್ದು ಏನೋ ಮಾಡೋದಿದ್ರೂ ಕೂಡ ನಾವು ಭಯ ಬಿಟ್ಟರೆ ನಾವೇನು ಬೇಕಾದ್ರೂ ಸಾಧಿಸ್ಬೋದು. ನಾವು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡಬಹುದು. ಅದನ್ನು ನಮಗೆ
ಆ್ಯಂಡ್ ಅಷ್ಟೇ ಅಲ್ಲ, ಹೆಲ್ದಿ ಲೈಫ್ ಸ್ಟೈಲ್ ಬಗ್ಗೆ ಕೂಡ ಇಬ್ರು ಏನು ಹೇಳಕ್.
ದಿನ ವಾಕು, ಸ್ವಲ್ಪ ಫುಡ್ಡು ಇದು ನಮ್ಮ ಕಂಟ್ರೋಲ್ ಇಟ್ಕೊಂಡು ಮಾಡಿದರೆ ನಾವು ಆರಾಮಾಗಿರ್ಬೋದು. ಏನೇ ಶುಗರೇ ಇರ್ಬೋದು, BPನೇ ಇರ್ಬೋದು, ಇದ್ದರೂ ಅದನ್ನು ಕಂಟ್ರೋಲಲ್ಲಿ ಇಟ್ಕೊಬೋದು. ಅಷ್ಟೇ ನಾ ಎಲ್ರಿಗೂ ಹೇಳಕ್ಕೆ ಬಯಸೋದು.
Hi, how you doing?
Good.
What's your name?
Ratnamurthy.
You jumping out of the plane, right?
Yes, yes.
Are you nervous?
No.
No. Guys, do you believe her? Why you doing this?
Interest adventure interest.
Okay. You ready?
Ready.
Welcome to Skydive Monterey Bay. Big smile all the time. All right, give me five. See you then. How was it?
Good. Very good.
What you doing again?
Very good.
Yes?
Next time.
Yeehaw! Welcome to Skydive Monterey Bay.